ಆಕಾಶವಾಣಿ. ಭಾರತದ ಸಮೃದ್ಧ ಆರ್ಥಿಕ ಮುನ್ನಡೆಡಿಜಿಟಲ್ ಭಾರತ ಮತ್ತು ಆರ್ಥಿಕ ಸೇರ್ಪಡೆಯ ದಶಕ ಈ ಕುರಿತಂತೆ ಚರ್ಚೆ ಮೂಡಿಬರಲಿದೆ. ಭಾಗವಹಿಸುತ್ತಾರೆ ಜಿ.ಎಸ್. ಪ್ರಶಾಂತ್, ಚಾರ್ಟೆಡ್ ಅಕೌಂಟೆಂಟ್, ಬೆಂಗಳೂರು. ಚರ್ಚೆಯನ್ನು ನಡೆಸಿಕೊಡಲಿದ್ದಾರೆ ಡಾಕ್ಟರ್ ಬಿ ನಾರಾಯಣಸ್ವಾಮಿ, ನಿವೃತ್ತ ಪ್ರಧಾನ ಕೃಷಿ ವಿಜ್ಞಾನಿ, ಐಐಹೆಚ್ಆರ್, ಬೆಂಗಳೂರು.
ಆತ್ಮೀಯ ಶ್ರೋತೃಗಳೇ, ನಮಸ್ಕಾರ. ಇವತ್ತಿನ ಚರ್ಚೆಯಲ್ಲಿ ಭಾರತದ ಸಮೃದ್ಧ ಆರ್ಥಿಕ ಮುನ್ನಡೆ, ಇದರಲ್ಲಿ ಡಿಜಿಟಲ್ ಭಾರತ ಮತ್ತು ಆರ್ಥಿಕ ಸೇರ್ಪಡೆಯ ದಶಕ ಈ ಕುರಿತಾದಂತಹ ಒಂದು ಚರ್ಚೆಯಲ್ಲಿ ನಮ್ಮೊಂದಿಗೆ ಸ್ಟುಡಿಯೋದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥವರು ನಲ್ಮೆಯ ಜಿ.ಎಸ್. ಪ್ರಶಾಂತ್ ರವರು. ಇವರು CA, ಖ್ಯಾತ ಚಾರ್ಟೆಡ್ ಅಕೌಂಟೆಂಟ್. 18 ವರ್ಷಗಳ ಕಾಲ ಸುದೀರ್ಘವಾದಂಥ ಅನುಭವವನ್ನು ಹೊಂದಿ ಆದಾಯ ತೆರಿಗೆ, GST ಇತ್ಯಾದಿಗಳ ಕಡೆಗೆ ಹೆಚ್ಚು ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ನಲ್ಮೆಯ ಜಿ.ಎಸ್. ಪ್ರಶಾಂತ್ ರವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಭಾರತದ ಒಂದು ಪ್ರಸ್ತುತ ಆರ್ಥಿಕ ಪರಿಸ್ಥಿತಿ ಈ ಹಿಂದೆ ಹೇಗಿತ್ತು, ಈಗಿನ ಒಂದು ಕಾಲಘಟ್ಟದಲ್ಲಿ ಯಾವ ರೀತಿ ಇದೆ ಅಂತೀರಿ ಸರ್?
2014ರಿಂದ 24 ಅಥವಾ 2014ರಿಂದ 25 ಅಂತ ನೋಡಿದ್ರೆ ಇದು ಭಾರತದ ದಶಕ ಅಂತ ನಾವು ಹೇಳ್ಬೋದು. ಯಾಕಂದ್ರೆ 2013-14ರಲ್ಲಿ ಪ್ರಪಂಚದ ಎಕನಾಮಿಕ್ ಕಂಡೀಷನ್ಸ್ ನೋಡಿ, ವರ್ಲ್ಡ್ಸ್ ಲಾರ್ಜೆಸ್ಟ್ ಎಕಾನಮಿ ಅಂತ ನೋಡಿದಾಗ ಭಾರತ ಫ್ರಜೈಲ್ 5 ಅನ್ನೋ ದೇಶಗಳಲ್ಲಿತ್ತು. ಫ್ರಜೈಲ್ 5 2024ಕ್ಕೆ ಹಿಂದುಳಿದಿತ್ತು, 11ನೇ ಸ್ಥಾನದಲ್ಲಿತ್ತು, ಫ್ರಜೈಲ್ 5 ಅಲ್ಲಿತ್ತು.
ತೀರಾ ಹಿಂದುಳಿದಿದ್ದು
ನಾವು ಎಲ್ಲಿಗೆ ಬೆಳಿತೀವ ಇಲ್ವಾ ಅಥವಾ ಇನ್ನ ಕುಸಿದು ಬೀಳುತ್ತಾ ಅನ್ನೋ ಒಂದು ಭಾವನೆ ಇತ್ತು.
ಮಟ್ಟದಲ್ಲಿ
ಅಂಡ್ ವಿಶ್ವ ಮಟ್ಟದಲ್ಲೇನೆ ಈಗ ವರ್ಲ್ಡ್ ಬ್ಯಾಂಕ್ ಇರ್ಬೋದು, IMF ಇರ್ಬೋದು, ಎಲ್ಲ ಯಾರಿಗೂ ಭಾರತದ ಸಮೃದ್ಧಿ ಮೇಲೆ ನಂಬಿಕೆ ಇರಲಿಲ್ಲ. ಆದ್ರೆ 2014 ನಂತರ ಈ ದಶಕದಲ್ಲಿ 2024ಕ್ಕೆ 5ನೇ ಸ್ಥಾನಕ್ಕೆ ಬಂದ್ವಿ ನಾವು. ಫ್ರಜೈಲ್ 5 ಇಂದ ಟಾಪ್ 5 ಬಂದ್ವಿ. ಅದು ಒಂದು ಗ್ರೇಟೆಸ್ಟ್ ಪ್ರೋಗ್ರೆಸ್ ಅಂತ ಹೇಳ್ಬೋದು. ಅಲ್ಲಿ ನಿಂತಿಲ್ಲ. 2024 ನಂತರ 2025 ಬಂದಾಗ ನಾವು ಜಪಾನ್ನು ಮೀರಿಸಿ 4ನೇ ಅತಿ ದೊಡ್ಡ ಆರ್ಥಿಕ ವ್ಯವಸ್ಥೆ ಆಯಿತು ಪ್ರಪಂಚದಲ್ಲಿ. ಅಂದ್ರೆ ಇವತ್ತಿಗೆ 11ರಲ್ಲಿ ಇದ್ವಿ ನಾವು.
5ರಿಂದ 4ಕ್ಕೆ,
2014ರಲ್ಲಿ 10, 11ರಲ್ಲಿ ಇದ್ದವರು 5ಕ್ಕೆ ಬಂದು 5ರಿಂದ 4ಕ್ಕೆ ಬಂದಿದೀವಿ ಇವತ್ತು.
5
ಅಂಡ್ 2029-30 ಒಳಗಡೆ we will be world's third largest economy. ಅಂದ್ರೆ ನಮ್ಗಿಂತ ಮೇಲೆ ಯಾರಿರ್ತಾರೆ? USA, China, ನಂತರ ಭಾರತ.
ಆರ್ಥಿಕತೆಯಲ್ಲಿ
ಪ್ರಧಾನಮಂತ್ರಿಗಳು ಮಾತಾಡಿದಾಗ ಹೇಳ್ತಾ ಇದ್ರು, ಆಜಾದಿಗೆ ಅಮೃತ್ ಕಾಲ್ ಅಂತ ಹೇಳಿದಾಗ 2022ರಲ್ಲಿ ಮಾತಾಡಿದಾಗ ಎಲ್ಲಿಂದ ಎಲ್ಲಿಗೆ ಅಂತ ಹೇಳಿದಾಗ 2022ರಿಂದ 2047ರ ತನಕ ಅಮೃತ್ ಕಾಲ್ ಅಂತ ಹೇಳಿದ್ರೆ ವಿಕಸಿತ ಭಾರತ 2047 ಎಲ್ಲಿಗೆ ಮುಟ್ಟುತ್ತೀವಿ ಅಂತ ನೋಡಿದ್ರೆ ಇವತ್ತಿಗೆ ನಾವು 4ನೇ ಸ್ಥಾನದಲ್ಲಿದ್ದೀವಿ. 2047ಕ್ಕೆ ನಾವು ಟಾಪ್ 1 ಹೋಗಿರ್ತೀವ, 2 ಬಂದಿರ್ತೀವ ಅನ್ನೋದಕ್ಕಿಂತಾನು ನಾವು ಟಾಪ್ 3 ಅಲ್ಲಿ ಖಚಿತವಾಗಿರ್ತೀವಿ. ಅದರಲ್ಲಿ we will be a compelling power. ಅಂದ್ರೆ ನಾವು ಭಾರತವನ್ನ ಬಿಟ್ಟು ಬೇರೆ ದೇಶಗಳು ಮುಂದಕ್ಕೆ ಹೋಗಕ್ಕೆ ತುಂಬಾ ಕಷ್ಟ ಇರುತ್ತೆ. ಅಂದ್ರೆ ನಾವು ಆ ನಿಟ್ಟಿನಲ್ಲಿ ಪ್ರೋಗ್ರೆಸ್ ಆಗ್ತಾ ಇದೆ. ನಮ್ಮ GDP growth ಇರ್ಬೋದು ಅಥವಾ ಬೇರೆ ಬೇರೆ ಸ್ಕೀಮ್ಸ್ ಇರ್ಬೋದು. ಸೊ ಹಾಗಾಗಿ ನಾವು ಭಾರತ ಮುಂದಕ್ಕೆ ಹೋಗ್ತಾ ಇದೀವಿ.
ಯೋಜನೆ
ಇದು ಭಾರತದ ದಶಕ ಆಗಿತ್ತು. ಈ ಮುಂಬರುವ 20 ವರ್ಷಗಳು ಕೂಡ ಇದು ಭಾರತದ ಕಡೆ. ಯಾಕೆಂದ್ರೆ ಭಾರತದಲ್ಲಿ ಯುವಕರು ಜಾಸ್ತಿ ಇದ್ದಾರೆ, ನಮ್ಮ ಯೂತ್ ಪಾಪ್ಯುಲೇಷನ್ ಜಾಸ್ತಿ ಇದೆ. ಸೊ ಹಾಗಾಗಿ ಮುಂಬರುವ 20 ವರ್ಷಗಳು ಕೂಡ 2047ರ ತನಕ ವಿಕಸಿತ ಭಾರತದ ಕನಸು ಒಂದು ನನಸಾಗುತ್ತೆ.
ತುಂಬ ಸಂತೋಷ ಸರ್. ಒಂದು ಆಶಾದಾಯಕ ಬೆಳವಣಿಗೆನೆ, ತ್ವರಿತಗತಿಯಲ್ಲಿ ನಮ್ಮ ಆರ್ಥಿಕ ಪ್ರಗತಿ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಒಂದು ಉದಾಹರಣೆ ಸಮೇತ ಇವತ್ತಿನ ಕಾಲಘಟ್ಟದ ಬಗ್ಗೆ ನೀವು ಹೋಲಿಕೆ ಮಾಡಿ ಹೇಳಿದ್ರಿ. ಇವತ್ತಿನ ಸಂದರ್ಭದಲ್ಲಿ ಆರ್ಥಿಕ ಸುಧಾರಣೆ ಯಾವ ಮಟ್ಟದಲ್ಲಿ ಆಗಬೇಕಾಗಿದೆ, ಇದರ ಒಂದು ತ್ವರಿತತೆ ಹೇಗಿದೆ ಅಂತೀರಿ?
ಆರ್ಥಿಕವಾಗಿ ಭಾರತ ಹೆಂಗೆ ಬೆಳೀತಿದೆ ಅಂತ ಹೇಳಿದ್ರೆ, 2014ರಲ್ಲಿ ನಮ್ಮ ಕೇಂದ್ರದ ಬಜೆಟ್ ಏನು ಮಂಡಿಸ್ತಾರಲ್ಲ ವಿತ್ತ ಸಚಿವರು, 2014ರಲ್ಲಿ ಬಜೆಟ್ ಗಾತ್ರ ಸುಮಾರು 15.6 ಲಕ್ಷ ಕೋಟಿ. 2025ಕ್ಕೆ 51 ಲಕ್ಷ ಕೋಟಿಗಿಂತ ಜಾಸ್ತಿ. ಅಂದ್ರೆ 10 ವರ್ಷಗಳಲ್ಲಿ 3 ಪಟ್ಟಕ್ಕಿಂತ ಜಾಸ್ತಿ ಬೆಳೆದ್ವಿ. ಅಂದ್ರೆ ಬಜೆಟ್ ಗಾತ್ರ 3 ಟೈಮ್ಸ್ ಆಯ್ತು.
ಕೆಲವೇ ವರ್ಷಗಳಲ್ಲಿ,
ಅಂದ್ರೆ 11 ವರ್ಷಗಳಲ್ಲಿ 15 ಲಕ್ಷ ಕೋಟಿ ಮುಟ್ಟಕ್ಕೆ ಎಷ್ಟು ವರ್ಷ ಆಗಿತ್ತೋ, 15 ಲಕ್ಷ ಕೋಟಿಯಿಂದ 51 ಲಕ್ಷ ಕೋಟಿ ದಾಟಿದೀವಿ ಅಂತ ಹೇಳಿದ್ರೆ ಈ 11 ವರ್ಷಗಳಲ್ಲಿ ಆಗಿರೋ ಪ್ರಗತಿ ಅದು. ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರಗತಿ ಆಗಿದೆ. ಹಾಗಾಗಿ ನೀವು ಇವತ್ತಿಗೆ 4 ಜಾತಿಗಳು ಅಂತ ಪ್ರಧಾನಮಂತ್ರಿಗಳು ಹೇಳಿದ್ರು. ಯಾವುದದು? ಗರೀಬ್, ಯುವ, ಅನ್ನದಾತ, ನಾರಿ ಶಕ್ತಿ. ಈ 4 ನಮಗೆ ಜಾತಿಗಳು ಅಂತ ಪ್ರಧಾನಮಂತ್ರಿಗಳು ಹೇಳಿದ್ರು. ಈ 4 ಕ್ಷೇತ್ರಗಳಲ್ಲಿ ಅತಿ ದೊಡ್ಡದಾಗಿ ಡೆವಲಪ್ಮೆಂಟ್ ಆಯ್ತು.
ಆರ್ಥಿಕತೆಯನ್ನು.
ಇದೆಲ್ಲದಕ್ಕಿಂತ ಮೀರಿ ಯಾವ್ದಾದ್ರು ಬಂತು ಅಂತ ಹೇಳಿದ್ರೆ 2015ರಲ್ಲಿ ಬಂದಿರೋ ಸ್ಕೀಮ್ಗಳು, ಎಸ್ಪೆಷಲಿ ಆನ್ ಡಿಜಿಟಲ್ ಇಂಡಿಯಾ.
ಹೌದು, 2015 ಅಂದಾಗ ನಮಗೆ ಜ್ಞಾಪಕ ಬಂತು. ಇವತ್ತಿನ ವಿಷಯವೂ ಕೂಡ ಸುದೀರ್ಘವಾಗಿ ಅದನ್ನೇ ಆಗಬೇಕಾಗ್ತಾ ಇದೆ. ಇದರಲ್ಲಿ 2015ರಲ್ಲಿ ಪ್ರಧಾನಮಂತ್ರಿಗಳು ವಿಶೇಷವಾಗಿ ಡಿಜಿಟಲ್ ಇಂಡಿಯಾ ಯೋಜನೆಯನ್ನು ತಂದರು. ಇದರ ಒಂದು ಉದ್ದೇಶ ಏನು? ತಾವು ಹೇಳಿದ್ರಿ ತ್ವರಿತಗತಿಯಲ್ಲಿ ಬೆಳೀತಾ ಇದೆ 14ರಿಂದ ಅಂತ. 15ರಲ್ಲಿ ಈ ಡಿಜಿಟಲ್ ಇಂಡಿಯಾವನ್ನು ತಂದಂಥ ಉದ್ದೇಶ ಏನು? ಇದರ ಸವಿಸ್ತಾರವಾದಂಥ ಒಂದು ಮಾಹಿತಿಯನ್ನು ಕೊಡಬಹುದೇ?
2015ರಲ್ಲಿ ಡಿಜಿಟಲ್ ಇಂಡಿಯಾ ಅಂತ ಬಂದಾಗ ಇದು ಇವತ್ತಿಗೆ ಅರ್ಥ ಆಗತ್ತರ ಹೇಳಬೇಕು ಅಂದ್ರೆ ಒಂದು ಕಥೆ ರೂಪದಲ್ಲಿ ಯೋಚನೆ ಮಾಡಿ. 2002 2003ರಲ್ಲಿ ಯಾವ ಥರ ಮೊಬೈಲ್ ಬಳಸೋರು ಎಷ್ಟು ಖರ್ಚು ಮಾಡ್ತಾ ಇದ್ರು, ಇನ್ಕಮಿಂಗ್ಗೆ ದುಡ್ಡು ಕೊಡ್ತಾ ಇದ್ವಿ ನಾವು. ಫೋನ್ ಮಾಡೋಕ್ಕೆ ದುಡ್ಡು ಕೊಡೋದು ಬೇರೆ. 2003 ತನಕನೂ ಇನ್ಕಮಿಂಗ್ ದುಡ್ಡಿತ್ತು, ಅದಾದ್ಮೇಲೆ ಅದು ಕಡಿಮೆ ಆಯಿತು. 2003ರಿಂದ 13 ತನಕ ಮೊಬೈಲ್ಗಳು ಬೆಳೀತಾ ಬಂತು. ಆದರೆ 2014ರ ನಂತರ 2013-14ರಲ್ಲಿ 1 GB ಡೇಟಾಗೆ 500 ರೂಪಾಯಿ ಕೊಡೋ ಪರಿಸ್ಥಿತಿಲಿದ್ದ ಭಾರತ ದೇಶ 2025ರಲ್ಲಿ ದಿನಕ್ಕೊಂದು GB data free plus ತಿಂಗಳಿಗೆ 250 ರೂಪಾಯಿ ಆಗ್ತದೆ ಅಂತ ಹೇಳಿದ್ರೆ ಇವತ್ತಿಗೆ ಟೆಲಿಕಾಮ್ ಎಕ್ಸ್ಪ್ಯಾನ್ಷನ್ ಎಷ್ಟಾಗಿದೆ ಡಿಜಿಟಲ್ ಇಂಡಿಯಾದಲ್ಲಿ.
ಇದು ಕ್ರಾಂತಿಕಾರಿ,
ಮೊಬೈಲ್ ಕನೆಕ್ಷನ್ಸ್ 120 ಕೋಟಿಗಿಂತ ಜಾಸ್ತಿ ಮೊಬೈಲ್ ಕನೆಕ್ಷನ್ಗಳಿದೆ. ಅಂಡ್ 4G 6 ಲಕ್ಷಕ್ಕಿಂತ ಹೆಚ್ಚು ಹಳ್ಳಿಗಳಲ್ಲಿ 4G ಇದೆ. ಅಂಡ್ 5G ನಾವು ಡಿಸ್ಟ್ರಿಕ್ಟ್ ಲೆವೆಲ್ ನೋಡ್ಕೊಂಡ್ರೆ 99%ಗಿಂತ ಜಾಸ್ತಿ ಡಿಸ್ಟ್ರಿಕ್ಟ್ಗಳಲ್ಲಿ, ಜಿಲ್ಲೆಗಳಲ್ಲಿ 5G ಬಂದ್ಬಿಟ್ಟಿದೆ. ಹಾಗಾಗಿ ಟೆಲಿಕಾಮ್ ಎಕ್ಸ್ಪ್ಯಾನ್ಷನ್ನೇ ಡಿಜಿಟಲ್ ಇಂಡಿಯಾದಲ್ಲಿ ಒಂದು ಮೇಜರ್ ಬಂತು. ಇಂಟರ್ನೆಟ್ ಗ್ರೋತ್, ಇದು ಯಾರು ಹಣ ಇರೋರು ಅಥವಾ ಸಾಹುಕಾರರು ಯೂಸ್ ಮಾಡ್ತಾರೆ ಅಂತ ಇದ್ದಿದ್ದನ್ನ ಪ್ರತಿಯೊಬ್ಬರೂ ಬೀದಿ ಬದಿ ವ್ಯಾಪಾರಿಗಳಿಂದ ಹಿಡಿದು ಶ್ರೀಮಂತರು ಎಲ್ಲರೂ ಇವತ್ತು ಸರಿ ಸಾಮಾನ್ಯವಾಗಿ ಏನು ಉಪಯೋಗಿಸ್ತಾರೆ ಅಂತ ಹೇಳಿದ್ರೆ ಇಂಟರ್ನೆಟ್.
ಬಡ ಸಾಮಾನ್ಯನು ಕೂಡ
ಅದು ಹೆಂಗ್ ಸಾಧ್ಯ ಆಯಿತು? ಇಂಟರ್ನೆಟ್ ಯೂಸರ್ಸ್ ಯಾವ ಥರ ಬೆಳೆದ್ರು? 300%ಗಿಂತ ಜಾಸ್ತಿ ಬೆಳೆದಿದೆ. ಆ್ಯಂಡ್ ಬ್ರಾಡ್ಬ್ಯಾಂಡ್ಗಳು ಮನೆ ಮನೆಗಳಲ್ಲೂ ಬ್ರಾಡ್ಬ್ಯಾಂಡ್ ಕನೆಕ್ಷನ್ಗಳಿದೆ ಇವತ್ತು. ಸೊ ಹಾಗಾಗಿ ಟೆಲಿಕಾಮು ಇಂಟರ್ನೆಟ್ಟೇ ಒಂದು ನಿಟ್ಟಿನಲ್ಲಿ ನಡೆಸ್ಕೊಂಡು ಹೋಯ್ತು ಅಂತ ಹೇಳಿದ್ರೆ, ನೆಕ್ಸ್ಟ್ ಭಾರತ್ ನೆಟ್ ಅಂತ ಒಂದು ಬಂದಿದೆ ಫಾರ್ ರೂರಲ್ ಇಂಡಿಯಾ. ಅಂದ್ರೆ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚು ಗ್ರಾಮ ಪಂಚಾಯತಿಗಳನ್ನ 6 ಲಕ್ಷ ಅಥವಾ 7 ಲಕ್ಷ ಕಿಲೋಮೀಟರ್ ಆಪ್ಟಿಕಲ್ ಫೈಬರ್ನಿಂದ ಅದನ್ನ ಕನೆಕ್ಟ್ ಮಾಡಿದ್ದಾರೆ. ಅಂದ್ರೆ ರೂರಲ್ ಇಂಡಿಯಾಗೆ it is backbone, rural economy is backbone for India. Because ಇವತ್ತಿಗೂ ನಮ್ದು ಅಗ್ರೇರಿಯನ್ ಎಕಾನಮಿ, ಸಾಕಷ್ಟು ಜನ ಕೃಷಿ ಮೇಲೆ ಅವಲಂಬಿತ ಇರ್ತಾರೆ. ಅವ್ರಿಗೂ ಆ ಪ್ರದೇಶದಲ್ಲಿ ಇರೋರ್ಗು ನಾವು ಸಿಟಿಯಲ್ಲಿ ಇರೋರಿಗೆ ಯಾವುದೇ ಒಂಥರ ಹಿಂಜರಿಯಲ್ಲ, ನಮಗೂ ಅದೇ ಒಂಥರ ಫೆಸಿಲಿಟೀಸ್ ಇದೆ ಅಂತ ತೋರಿಸ್ಕೊಟ್ಟಿರೋದು Bharat Net for rural India.
ಅದೇ ರೀತಿ ತಾವೇ ಹೇಳಿದ್ರಿ, ಸುಮಾರು 6,50,000 ಹಳ್ಳಿಗಳಲ್ಲಿ ಇವತ್ತು ಆತ್ಮನಿರ್ಭರತೆ ಬಗ್ಗೆ ತಾವು ಮಾತಾಡ್ತಾ ಇದ್ರಿ. ಅದಕ್ಕೆ ಸ್ವಾವಲಂಬಿ ಭಾರತ ಆಗಬೇಕು 2047ಕ್ಕೆ ಅಂತ. ಈಗಾಗಲೇ ನಾವು ತ್ವರಿತಗತಿಯಲ್ಲಿ ನಾವು ಈ ಡಿಜಿಟಲ್ ಇಂಡಿಯಾದಲ್ಲಿ ಹೆಜ್ಜೆಯನ್ನು ಹಾಕಿದ್ದೇವೆ ಅನ್ನುವಾಗ ಈ ದತ್ತಾಂಶಗಳು, ಈ ಕೃತಕ ಬುದ್ಧಿಮತ್ತೆ, AI ಕಾಲ, ಇದು ಏನು ಚಾಲೆಂಜಿಂಗ್ ವರ್ಲ್ಡ್ ಇವತ್ತಿನ ದಿವಸ. ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಪೈಪೋಟಿ ಇರ್ತಕ್ಕಂತಹ ಈ ಒಂದು ಯುಗದಲ್ಲಿ, ಡಿಜಿಟಲ್ ಯುಗದಲ್ಲಿ ಭಾರತದ ಒಂದು ಖ್ಯಾತಿಯನ್ನು ಈಗಾಗಲೇ ದೂರವಾಣಿ ಸಂಪರ್ಕದ ಬಗ್ಗೆ ತಾವೇ ಹೇಳಿದ್ರಿ. ಅದೇ ರೀತಿ ನಮ್ಮ ಏನು ವಹಿವಾಟು, ಆರ್ಥಿಕ ಪ್ರಗತಿ, ಬೇರೆ ಬೇರೆ ಇಲಾಖೆಗಳ ಒಂದು ಪ್ರಗತಿಯಲ್ಲಿ ಡಿಜಿಟಲೀಕರಣ, ಇದ್ರ ಬಗ್ಗೆ ಬೆಳಕು ಚೆಲ್ಲಬಹುದೇ?
Biggest gift to the world ಅಂತ ಹೇಳಿದ್ರೆ ಭಾರತದಿಂದ UPI, United Payments Interface. ಇದು ಯಾಕಂದ್ರೆ ನಾವು ಭಾರತದ ಗಿಫ್ಟ್ ಅಂತ ಹೇಳ್ಬೋದು ಪ್ರಪಂಚಕ್ಕೆ. ಯಾಕಂದ್ರೆ 2016ರಲ್ಲಿ UPI launch ಆಯ್ತು. 2025 ಆಗಸ್ಟ್ಗೆ ಎಷ್ಟಾಗಿದೆ ಅಂತ ಹೇಳಿದ್ರೆ 18,000 ಕೋಟಿಗಳಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ಸ್ UPI ನಡೀತಾ ಇದೆ. 2017ರಲ್ಲಿ 92 ಕೋಟಿ ಇದ್ದಿದ್ದು 2024-25ಕ್ಕೆ ಸುಮಾರು 18,500 ಕೋಟಿಗಳಕ್ಕಿಂತ ಜಾಸ್ತಿ UPI transactions ನಡೀತಾ ಇದೆ. ಇದನ್ನ ಬರೀ ಭಾರತದಲ್ಲ, ಬೇರೆ 7 ದೇಶಗಳು ಪ್ರಪಂಚದ ಯಾರು ಸೂಪರ್ ಪವರ್ಸ್ ಅಂತ ಹೇಳ್ತಿದ್ವಿ, ಅವರು ಭಾರತವನ್ನು ಕೇಳ್ತಾ ಇದ್ದಾರೆ, ನಿಮ್ದು ಯಾವ ಇಂಟರ್ಫೇಸ್ ಇದು, ನೀವು ಯಾವ ತರ ಮಾಡ್ತಾ ಇದ್ದೀರಾ, ನೀವು ಇಷ್ಟು ಕೋಟಿ ಜನಗಳು at a time internet use ಮಾಡಿ ಮೊಬೈಲ್ ಫೋನ್ ಮುಖಾಂತರ ಪೇಮೆಂಟ್ಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಖ್ಯಾತಿ ಹೆಂಗೆ ಅಂತ ಹೇಳಿದ್ರೆ ಈ ಸರ್ಕಾರದ್ದು ವಿಷನ್ ಏನಿತ್ತಲ್ಲ, ನಾವು ಮುಂದೆ ಇರಬೇಕು ಬೇರೆ ದೇಶಗಳಿಗಿಂತ ಅಂತ. UPI is digital transformation. ಇವತ್ತಿಗೆ ಬೀದಿ ಬದಿ ವ್ಯಾಪಾರಿಗಳಿಂದ ಹಿಡಿದು ನೀವು ಸೂಪರ್ ಮಾರ್ಕೆಟ್ ತನಕ, KSRTC ಬಸ್ನಿಂದ ಹಿಡಿದು ಮೆಟ್ರೋ ಟಿಕೆಟ್ ತನಕ ನಿಮ್ ಜೋಬಲ್ಲಿ ದುಡ್ಡು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಮೊಬೈಲ್ ಫೋನ್ ಇದ್ದು ಬ್ಯಾಂಕ್ ಅಕೌಂಟ್ ಇದ್ರೆ ಮೊಬೈಲ್ ಫೋನ್ ಇಂದಾನೆ ಪೇಮೆಂಟ್ ಆಗುತ್ತೆ. ಇದು ಯಾವ್ದು ಕನಸು ಕಂಡಿದ್ರೆ ಅಟ್ಲೀಸ್ಟ್ 10 ವರ್ಷಕ್ಕಿಂತ ಮುಂಚೆ ಇದು ಭಾರತದಲ್ಲಿ ಈ ತರ ಆಗುತ್ತೆ ಅಂತ.
ಅಷ್ಟೇ ಅಲ್ಲ ಪ್ರಶಾಂತ್ ಅವರೇ, ಈ ವರ್ಲ್ಡ್ ಬ್ಯಾಂಕಿನ ಒಂದು ಏನು ವರದಿಯ ಪ್ರಕಾರ ಅದು 2017ರಲ್ಲಿ ವರ್ಲ್ಡ್ ಬ್ಯಾಂಕ್ ಒಂದು ವರದಿಯನ್ನು ಪ್ರಕಟಿಸುತ್ತೆ. ಅದರಲ್ಲಿ ಹಾಫ್ ಆಫ್ ಇಂಡಿಯಾ ಪಾಪ್ಯುಲೇಷನ್, ಭಾರತದಲ್ಲಿ ಅರ್ಧದಷ್ಟು ಜನಸಂಖ್ಯೆಯಲ್ಲಿ ಆರ್ಥಿಕತೆಯಿಂದ ಅವರನ್ನು ದೂರ ಇಡಲಾಗಿದೆ ಅಂತಂದರೆ ಅವರು ಅದರಲ್ಲಿ ಅಡಲ್ಟ್ಸು ಭಾಗವಹಿಸ್ತಾನೇ ಇಲ್ಲ. ಆ ಮಟ್ಟದಲ್ಲಿದ್ದಂತಹ ಒಂದು ದೇಶ. 24% ಭಾರತೀಯದ ಅಡಲ್ಟ್ಸು, ಏನು ಯುವ ಜನಾಂಗ, ಈ ಒಂದು ಫೈನಾನ್ಷಿಯಲಿ ಆರ್ಥಿಕತೆಗೆ ಸಂಬಂಧ ಇಲ್ಲವೇನೋ ಅನ್ನೋ ಹಾಗೆ ಅವರು ಅದರಲ್ಲಿ ಭಾಗವಹಿಸ್ತಾ ಇರಲಿಲ್ಲ. ಇವತ್ತಿನ ಕಾಲಘಟ್ಟ ಹಾಗಲ್ಲ. ತಾವು ಹೇಳಿದಾಗೆ ಡಿಜಿಟಲ್ ಇಂಡಿಯಾ ಬಂದಾಗ ಅಷ್ಟು ಸಾಧನೆಯನ್ನು ಏನು ಲಿಟ್ರಸಿನಲ್ಲಿ, ಶೈಕ್ಷಣಿಕತೆಯನ್ನು ಡಿಜಿಟಲ್ ಇಂಡಿಯಾದಲ್ಲಿ ಪಡೆಯ ಅದು ಸಾಧನೆ ಮಾಡಲಿಕ್ಕೆ ಹೇಗಾಯಿತು ಅಂತೀರಿ? ವಿಷನ್ ಒಂದು, ಈ ಥರ ಏನು ಮಾರ್ಗಸೂಚಿಗಳು ಹೇಗಂತೀರಿ ಅದು ಸಾಧನೆ ಮಾಡಲಿಕ್ಕೆ?
ಯಾವ ಥರ ಅಂತ ಹೇಳಿದ್ರೆ, ಇವತ್ತಿಗೆ ಬ್ಯಾಂಕ್ ಅಕೌಂಟ್ ಯಾರಿಗಿರ್ತಾ ಇತ್ತು, ಬಡವರಿಗೆ ಇರ್ತಾ ಇತ್ತಾ ಅಂತ ನೋಡಿದಾಗ ಬಡವ್ರಿಗೆ ಏನನ್ಸೋದು, ಬ್ಯಾಂಕಲ್ಲಿ ದುಡ್ಡು ಇಡಬೇಕು, ದುಡ್ಡು ಇಟ್ಟಿಲ್ಲ ಅಂದ್ರೆ ಅವ್ನು ಚಾರ್ಜ್ ಮಾಡ್ತಾನೆ ಅನ್ನೋ ಸ್ಟೇಜ್ ಇತ್ತು.
ಹೌದು,
ಅದಕ್ಕೆ ಜನ್ಧನ್ ಅಕೌಂಟ್ಸ್ ಅಂತ ತಂದ್ರು. ಜನ್ಧನ್ ಅಕೌಂಟ್ಸ್ ತಂದ್ರೆ ಝೀರೋ ಬ್ಯಾಲೆನ್ಸ್, ಪ್ರತಿಯೊಬ್ಬರೂ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬಹುದು. ಅಲ್ಲಿ ಡಿಜಿಟಲ್ ಟ್ರಾನ್ಸ್ಫಾರ್ಮೇಶನ್ ಆಯ್ತು, ಡಿಜಿಟಲ್ ಲಿಟ್ರಸಿನೂ ಆಯ್ತು. ಅಂಡ್ ಅವರು ಅದನ್ನು ಉಪಯೋಗಿಸ್ಕೊಂಡು ಪ್ರತಿಯೊಬ್ಬರು ಇವತ್ತು ಹಳ್ಳಿಗಳಲ್ಲಿ ರೈತರು ಇರ್ಬೋದು, ಸಣ್ಣ ವ್ಯಾಪಾರಸ್ಥರು ಇರ್ಬೋದು, ಡೆಬಿಟ್ ಕಾರ್ಡ್ ಯೂಸ್ ಮಾಡ್ತಾ ಇದ್ದಾರೆ. ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ಸ್ ಅಲ್ಲಿ ಅವರು ಅಳವಡಿಸ್ಕೊಂಡಿದ್ದಾರೆ. ಯಾವ ತರ ಅಂತ ಹೇಳಿದ್ರೆ that is called financial inclusion. ಇದ್ರ ಬೆನಿಫಿಟ್ ನಾವು ಹೆಂಗ್ ನೋಡ್ಬೇಕು ಅಂತ ಹೇಳಿದ್ರೆ, there something called JAM trinity, Jan Dhan, Aadhaar, mobile, ಈ ಟ್ರಿನಿಟಿ. ಇದರಿಂದ ರೈತರಿಗೆ ಹೆಂಗೆ ಹೆಲ್ಪ್ ಆಯ್ತು ಅಥವಾ ಬೇರೆ ಕ್ಷೇತ್ರಗಳಿಗೆ ಹೆಂಗೆ ಹೆಲ್ಪ್ ಆಯ್ತು ಅಂತ ನೋಡಿದ್ರೆ, ನೀವು ಈ ದಲ್ಲಾಳಿಗಳು ಅಂತ ಯಾರಿದ್ರಲ್ಲ, ರೈತರಿಗೆ ಮಧ್ಯವರ್ತಿಗಳು, ಸರ್ಕಾರದ ಯೋಜನೆಗಳು ರೈತರಿಗಾಗ್ಲಿ ಬೆನಿಫಿಷರೀಸ್ಗಾಗ್ಲಿ ಬರಬೇಕಾಗಿದ್ದು ತಡಿತಿದ್ದವರು, ಅದು ಹೆಂಗೆ ಡಿಜಿಟಲ್ ಇಂಡಿಯಾ ಮುಖಾಂತರ ಅವರಿಗೆ ಈ ಮಧ್ಯವರ್ತಿಗಳಿಗೆ ಏಟು ಬಿತ್ತು ಅಂತ ಹೇಳಿದ್ರೆ, ಜನ್ಧನ್ ಆಧಾರ್ ಮೊಬೈಲ್ ಟ್ರಿನಿಟಿ ಬಂದಾಗ ಜನ್ಧನ್ ಅಕೌಂಟ್ ಓಪನ್ ಆಯ್ತು, ಅದನ್ನ ಆಧಾರ್ ಲಿಂಕ್ ಮಾಡಿದ್ರು, ಆಧಾರ್ ಅಂಡ್ ಮೊಬೈಲ್ ಲಿಂಕ್ ಆಗಿತ್ತು.
ಮಧ್ಯವರ್ತಿಗಳು
ಹಾಗಾಗಿ ನೇರವಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮುಖಾಂತರ ಅವರ ಖಾತೆಗಳಿಗೆ ದುಡ್ಡು ಬರ್ತಾ ಇತ್ತು, ಮಧ್ಯವರ್ತಿಗಳ ಪ್ರಮೇಯನೇ ಇಲ್ಲ.
ನೇರವಾಗಿ ಅವರ ಖಾತೆಗಳು ಹಾವಳಿನೇ ತಪ್ಪಾಯಿತು.
ಹಾಗಾಗಿ ಅದೊಂದು ಕ್ರಾಂತಿ.
ಇನ್ನೊಂದು ರೀತಿಯ ಕ್ರಾಂತಿ ಇದು.
ಅಂಡ್ ಅವರಿಗೆ ನೀವು ಆತ್ಮನಿರ್ಭರತೆ ಅಥವಾ ಸ್ವಾವಲಂಬನೆ ನೋಡಿದಾಗ ಅವ್ರ ಅಕೌಂಟಲ್ಲಿ ದುಡ್ಡು ಬಂದಾಗ ಅವ್ರಿಗೆ ಖರ್ಚು ಮಾಡೋ ಸ್ವೇಚ್ಛೆ ಇರುತ್ತೆ, ಅವ್ರಿಗೆ ಬರ್ತಾ ಇದೆ ಅಂತ. ಅದಿರ್ಲಿಲ್ಲ. ನೀವು ಮಧ್ಯವರ್ತಿಗಳ ಮೇಲೆ ಡಿಪೆಂಡ್ ಆಗಿ ಅವ್ರ ಕಮಿಷನ್ ತಗೊಂಡು ದುಡ್ಡು ಕೊಡೋ ಕಾಲದಿಂದ, ಯಾಕಂದ್ರೆ ನೀವು 1985ರಲ್ಲಿ ಅಂದಿನ ಪ್ರಧಾನಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಫ್ಲೋರ್ ಆಫ್ the ಹೌಸಲ್ಲಿ, ನಾನು 1 ರೂಪಾಯಿ ಕಳಿಸಿದ್ರೆ ಕೇಂದ್ರದಿಂದ 15 ಪೈಸಾ ಮಾತ್ರ ಮುಟ್ತಾ ಇದೆ. ಯಾಕೆ ಮುಟ್ತಾ ಇದೆ ಬರೀ 15 ಪೈಸಾ ಅಂದ್ರೆ 85 ಪೈಸಾ ಕರಪ್ಷನ್ ಆಗ್ತಾ ಇತ್ತು, ಅಥವಾ ಈ ಮಧ್ಯವರ್ತಿಗಳು ತಗೊಂತಾ ಇದ್ರು, ಜನಗಳಿಗೆ ಮುಟ್ತಾ ಇರಲಿಲ್ಲ.
ಮಧ್ಯವರ್ತಿಗಳಿಗೆ ಹೋಗ್ತಾ ಇತ್ತು, ಯಾರು
ಹಾಗಾಗಿ ಜನಗಳಿಗೆ 1 ರೂಪಾಯಿ ಕಳಿಸಿದ್ರೆ ಸರ್ಕಾರ 1 ರೂಪಾಯಿ ಪೂರ್ತಿ ಮುಟ್ಟಬೇಕು ಅಂದ್ರೆ ಇವತ್ತಿನ ಡಿಜಿಟಲ್ ಇಂಡಿಯಾ ಜನ್ಧನ್ ಅಕೌಂಟ್ಸ್ ಮೂಲಕ ಆಗಿದೆ. ಜನ್ಧನ್ ಆಧಾರ್ ಮೊಬೈಲ್ ಟ್ರಿನಿಟಿ ಮೂಲಕ ಈ ದಲ್ಲಾಳಿಗಳನ್ನೋರು ಇಲ್ಲ. ಅಂಡ್ ಕೇಂದ್ರ ಸರ್ಕಾರ ಎಷ್ಟು ಕಳಿಸ್ತಾರೋ ಅಷ್ಟು ಪೂರ್ತಿ ಹಣ ಅವರ ಅಕೌಂಟ್ಗಳಿಗೆ ಬರ್ತಾ ಇದೆ. ಸೊ ಯಾವುದೇ ಒಂದು ಇರ್ಬೋದು, ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಅಥವಾ ಅವ್ರಿಗೆ ಈಗ ಇದಕ್ಕೆ ಮುಂಚೆ ರಾಜ್ಯ ಸರ್ಕಾರದಲ್ಲಿ ಕೊಡ್ತಾ ಇದ್ದಿದ್ದು ಕೆಲವುದು ಗ್ರಾಂಟ್ಸ್ ಇರ್ಬೋದು, ಎಲ್ಲಾನು ಅವ್ರ ಅಕೌಂಟ್ ಡೈರೆಕ್ಟ್ ಆಗಿ ಬರ್ತಾ ಇದೆ. ಸಬ್ಸಿಡಿ ಇರ್ಬೋದು, ಅನುದಾನಗಳು ಡೈರೆಕ್ಟ್ ಆಗಿ ಅಕೌಂಟ್ಗೆ ಬರ್ತಾ ಇದೆ.
ಅನುದಾನಗಳೆಲ್ಲ, ಸಹಾಯಧನ ಯೋಜನೆಗಳು,
ಇದು ಹೆಂಗ್ ಸಾಧ್ಯವಾಯಿತು ಅಂತ ಹೇಳಿದ್ರೆ ಈ financial inclusion by bringing them into the system.
ಒಂದು ಕ್ರಾಂತಿಕಾರಕ ಬದಲಾವಣೆ.
ಅವ್ರಿಗೆ ಅಕೌಂಟ್ ಓಪನ್ ಮಾಡಿಸಿ ಝೀರೋ ಬ್ಯಾಲೆನ್ಸ್ ಅಕೌಂಟ್ಸ್, ಅದು ಅಕೌಂಟ್ ಅಲ್ಲಿ ದುಡ್ಡಿಲ್ಲ ಅಂದ್ರೆ ಯಾರು ಹೆದರೋ ನೆಸೆಸಿಟಿ ಇಲ್ಲ, ದುಡ್ಡು ಬರುತ್ತೆ ಖರ್ಚು ಮಾಡ್ಕೊಂತೀರಾ, ಆದ್ರೆ ಬ್ಯಾಂಕ್ ಅವ್ರು ಅದಕ್ಕೆ ಚಾರ್ಜ್ ಮಾಡಲ್ಲ. ಝೀರೋ ಬ್ಯಾಲೆನ್ಸ್ ಇರಬಹುದು, ತಿರ್ಗಾ ನೆಕ್ಸ್ಟ್ ಮಂತ್ ದುಡ್ಡು ಬರುತ್ತೆ, ನೀವು ಖರ್ಚು ಮಾಡ್ತೀರಾ. ಸೊ ಇದು ಇವತ್ತಿಗೆ ಅವ್ರಿಗೆ ಏನ್ ಅನ್ಸಿದೆ, ಅವ್ರಿಗೂ ಒಂದು they belong ಅನ್ಸಿದೆ, we belong somewhere, ಹೌದು ನಾವು ಮುಂದೆ ಬಂದಿದೀವಿ.
ನಾವು ಸೇರ್ಪಡೆ ಆಗಿದ್ದೇವೆ, ನಮ್ಮನ್ನು ಸೇರಿಸಿಕೊಂಡು ಆರ್ಥಿಕ ಪ್ರಗತಿ ಆಗ್ತಾ ಇದೆ ಅಂತಕ್ಕಂಥ ಅವರಿಗೆ ಭಾವನೆ ಬಂದಿದೆ.
ಹೌದು, ಯಾಕಂದ್ರೆ ಅವರು ಇವತ್ತು ಬ್ಯಾಂಕ್ ಹೋಗ್ತಾ ಇದ್ದಾರೆ, ಅವರು ಬ್ಯಾಂಕ್ ಹೋಗಿ ಅಲ್ಲಿ ವಹಿವಾಟು ನಡೆಸ್ತಾ ಇದ್ದಾರೆ. ಸೊ ಅವ್ರಿಗೆ ಅನ್ಸಿದೆ ನಾವು ಯಾವ ಪೊಸಿಷನ್ ಅಲ್ಲಿ ಇದ್ವಿ, ನಾವು ಮೇಲ್ ಬಂದಿದ್ವಿ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ತರ ಅದು ಅವ್ರಿಗೆ ಸ್ವಾಭಿಮಾನ.
ಪ್ರಶಾಂತ್ ಅವರೇ, ಇದಕ್ಕಾಗಿಯೇ ಪ್ರಧಾನಮಂತ್ರಿಗಳು ಇತ್ತೀಚೆಗೆ ಒಂದು ಮಾತನ್ನು ಹೇಳಿದ್ದಾರೆ, ಈ ವರ್ಷದಿಂದ ಮುಂದಿನ ಒಂದು ಈ ದಶಕವನ್ನು ನಾವು ಡಿಕೇಡ್ ಭಾರತ ಅಂತ ಹೇಳಿ, ಅಂದರೆ ಡಿಕೇಡ್ ಭಾರತ ಅದಕ್ಕೆ ಬದಲಾಗಿ ಇದು ಭಾರತ ಟೆಕೇಡ್ ಅಂತ ಹೇಳಿ, ಅಂದರೆ ತಂತ್ರಜ್ಞಾನ ದಶಕ ಅಂತ ಹೇಳಿ ಪ್ರಧಾನಮಂತ್ರಿಗಳು ಕರೆದಿದ್ದಾರೆ. ನಾವು ಡಿಕೇಡ್ ಡಿಕೇಡ್ ಅಂತ ಇದ್ವಿ ದಶಕವನ್ನು, ಟೆಕೇಡ್ ಅಂತಕ್ಕಂಥ ಹೊಸ ಹೆಸರನ್ನು ಮೋದಿಯವರು ಕರೆದಿದ್ದಾರೆ.
ಹೌದು,
ಇದೇ ಕಾರಣಕ್ಕಾಗಿ ಇರಬಹುದು. ಮತ್ತು ಇಲ್ಲಿ ಆಡಳಿತ ತಂತ್ರಜ್ಞಾನ ಮತ್ತು ಮರುರೂಪೀಕರಣಕ್ಕೆ ಈ ಡಿಜಿಟಲೀಕರಣ ಭಾರತದಲ್ಲಿ ಹೇಗೆ ಸಹಾಯಕ ಆಗ್ತದೆ ಅಂತೀರಿ?
ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ನೋಡಿ. 2020 ಅಲ್ಲಿ ಏನಾಯಿತು? ಪ್ರಪಂಚದ ಮಹಮ್ಮಾರಿ ಯಾವುದು? ಕೋವಿಡ್ ಬಂತು. ಆತ್ಮನಿರ್ಭರ ಭಾರತದಲ್ಲಿ ಏನ್ ನಡೆಸ್ಬೋದು ಅಂತ ತೋರಿಸ್ಕೊಟ್ರು. ಹೆಂಗೆ ಅಂದ್ರೆ, ಲಸಿಕೆ ಭಾರತದಲ್ಲಿ ತಯಾರಾಯ್ತು. ಬರೀ ತಯಾರಾಯ್ತಾ? ಇಲ್ಲ, ವಸುದೈವ ಕುಟುಂಬಕಂ ಅಂತ ಹೇಳಿ ವಿಶ್ವ ಬೇರೆ ದೇಶಗಳಿಗೂ ನಾವು ವ್ಯಾಕ್ಸಿನ್ ಮೈತ್ರಿ ಅಂತ ವ್ಯಾಕ್ಸಿನ್ ಕಳಿಸ್ಕೊಟ್ವಿ.
ವಿಶ್ವವೇ
ನಮ್ಮ ದೇಶದಲ್ಲಿ 100 ಕೋಟಿ ಜನಗಳಿಗೆ ಬೇಕಿರೋ ವ್ಯಾಕ್ಸಿನ್ ಇದ್ರೂನು ನಾವು ಎಷ್ಟು ಪ್ರೊಡ್ಯೂಸ್ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮವ್ರಿಗೆ 2 ಡೋಸ್ ವ್ಯಾಕ್ಸಿನ್ ಆಗಿ ಬೂಸ್ಟರ್ ಡೋಸು ಆಗಿ ಬೇರೆ ದೇಶಗಳಿಗೂ ಕೊಟ್ವಿ. ಅದು ಒಂದ್ ಕಡೆ ಆತ್ಮನಿರ್ಭರ ಭಾರತ ಪ್ರೊಡಕ್ಷನ್ ಮ್ಯಾನುಫ್ಯಾಕ್ಚರಿಂಗ್. ಇನ್ನೊಂದು ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಇವತ್ತಿಗೆ ಅಮೆರಿಕ ಎಷ್ಟು ಮುಂದೆ ಇದೆ. ಅಮೆರಿಕ ಅಂತ ಹೇಳಿದಾಗ ಎಲ್ಲರಿಗೂ ಏನಂದ್ರೆ ಒಂದು ಆಶ್ಚರ್ಯ, ಅಮೆರಿಕಾದಲ್ಲಿ ಹಿಂಗಿದೆಯಂತೆ ಅಂತ. ಅದೇ ಒಂದು ಆಶ್ಚರ್ಯವಾದ ಸಂಗತಿ ಏನ್ ಗೊತ್ತಾ, ಅಮೆರಿಕಾದಲ್ಲಿ ಕೋವಿಡ್ ಲಸಿಕೆ ಟೈಮಲ್ಲಿ ಅಮೆರಿಕಾದಲ್ಲಿ ಕೋವಿಡ್ ಲಸಿಕೆ ಪಡೆದಾಗ ಒಂದು ಚೀಟಿಲಿ ಬರ್ಕೊಡ್ತಾ ಇದ್ರು, ನಿಮ್ಗೆ ಲಸಿಕೆ ಕೊಟ್ಟಿದ್ದೀವಿ ಡೋಸ್ 1 ಡೋಸ್ 2 ಅಂತ. ಆ ಚೀಟಿ ಯಾವುದೇ ಒಂದು ಸಿಸ್ಟಮ್ ಅಲ್ಲೂ ಎಂಟ್ರಿ ಇಲ್ಲ. ಆದರೆ ಭಾರತದಲ್ಲಿ ಇಷ್ಟು ಜನಸಂಖ್ಯೆ ಇರೋ ದೇಶದಲ್ಲಿ ನೀವು ಕೋವಿಡ್ ಲಸಿಕೆ ತಗೊಂಡ್ರೆ ತಗೊಂಡ 30 ಸೆಕೆಂಡ್ಗಳಲ್ಲಿ ನಿಮ್ಮ ಕೋವಿಡ್ ಸರ್ಟಿಫಿಕೇಟ್ ನಿಮ್ಮ ಮೊಬೈಲ್ಗೆ ಬರ್ತಾ ಇತ್ತು.
ಮೊಬೈಲಿಗೆ ಬರ್ತದೆ.
ಇದು ಭಾರತದಲ್ಲಿ ಮಾತ್ರ ಆಗಿರೋದು, ಇದು ಪ್ರಪಂಚದಲ್ಲಿ ಬೇರೆ ಯಾವ ದೇಶದಲ್ಲೂ ಆಗಿಲ್ಲ ಇದು.
ದೊಡ್ಡ ಕ್ರಾಂತಿ
ಇಷ್ಟು ಜನಸಂಖ್ಯೆ, ಎಷ್ಟು ಜನ ಬಡವರು, ಅದರಲ್ಲಿ ಅವ್ರಿಗೆ ಡಿಜಿಟಲ್ ಲಿಟ್ರಸಿ ಹೆಂಗಿರುತ್ತೆ, ಅವ್ರ ಕೈಲೂ ಮೊಬೈಲು, ಅದರಲ್ಲೂ ಇಂಟರ್ನೆಟ್, ಅದರಲ್ಲಿ ಕೋವಿಡ್ ಸರ್ಟಿಫಿಕೇಟ್. ಅಂದ್ರೆ ನಾವಿವತ್ತು ಬೇರೆ ದೇಶಗಳಿಗೆ ಒಂದು ಕನ್ನಡಿ ತೋರಿಸ್ದಂಗೆ ಆಯ್ತು. ಭಾರತ ಅಂತ ಹೇಳಿದ್ರೆ ನಾವು ಈ ತರ, ನಾವು ಆತ್ಮನಿರ್ಭರತೆ ಅಂತ ಕೂತ್ಕೊಂಡ್ರೆ ನಾವು ಏನು ಸಾಧಿಸಬಹುದು ಅಂತ ಕೋವಿಡ್ ತೋರಿಸ್ಕೊಡ್ತು.
ಯಾವ ಕ್ಷೇತ್ರದಲ್ಲಿ ಬಹುದು. ಒಂದು ಉದಾಹರಣೆ ಈ ಲಸಿಕೆ ಇದೆ. ಆ ಒಂದು ಈ ಅಂಕಿಅಂಶಗಳು ಹೇಗೆ ಹೇಳ್ತವೆ ಅಂತ ಹೇಳಿದ್ರೆ, ವಿಶ್ವದ ಅತಿದೊಡ್ಡ ತಂತ್ರಜ್ಞಾನ ಚಾಲಿತ ಕೋವಿಡ್ ಲಸಿಕೆ ಕಾರ್ಯಕ್ರಮನ ಭಾರತ ಮಾಡ್ತು, ಯಾರೂ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅಷ್ಟೇ ಅಲ್ಲ, ಪಕ್ಕದ ದೇಶಗಳಿಗೆ ಮಾತ್ರ ಅಲ್ಲ, ವಿಶ್ವದ ನೂರಾರು ಏನು ದೇಶಗಳಿಗೆ, ಸಣ್ಣ ಬಡ ರಾಷ್ಟ್ರಗಳಿಗೆ ಕೊಟ್ಟಂತಹ ನಮ್ಮ ಲಸಿಕೆ ವಿತರಿಸಿದ್ದು ಯಾರೂ ಮಾಡ್ಲಿಕ್ಕಾಗದೇ ಇರತಕ್ಕಂತಹ ಲಸಿಕೆ ಅಂತ.
200 ಕೋಟಿ 200 ಕೋಟಿ ಕೊಟ್ಟಿದ್ದೀವಿ, 200 ಕೋಟಿ ಲಸಿಕೆಗಳು.
ಸುಮಾರು 200 ಕೋಟಿ ಅಷ್ಟು ದೇಶಗಳಿಗೆ ಕೊಟ್ಟಿರ್ತಕ್ಕಂಥ ಒಂದು ಕ್ರಾಂತಿಕಾರಕ ಬದಲಾವಣೆ. ಅದೇ ರೀತಿ ಡಿಜಿಟಲೀಕರಣ, ಏನು UPI payment ಬಗ್ಗೆ ತಾವು ಹೇಳಿದ್ರಿ. ಕೇಂದ್ರ ಸರ್ಕಾರದ ಯೋಜನೆಗಳ ಅನುದಾನವನ್ನು ತ್ವರಿತಗತಿಯಲ್ಲಿ ಬಡ ಸಾಮಾನ್ಯನಿಗೆ ತಲುಪಿಸ್ತಕ್ಕಂಥ, ಕೇವಲ ರೈತನಿಗೆ ಮಾತ್ರ ಅಲ್ಲ, ಎಲ್ಲ ಕ್ಷೇತ್ರದ, ಶೈಕ್ಷಣಿಕ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಅಭಿವೃದ್ಧಿ ಇಲಾಖೆಗಳಾಗಿರ್ಬೋದು, ಎಲ್ಲವೂ ಅದೊಂದು ಹೇಳಿದ್ರಿ. ಜೊತೆಗೆ ಈ ಮುಂದಿನ ಗುರಿಯಲ್ಲಿ ನಾವು ಡಿಜಿಟಲೀಕರಣ ನಾವು ಗುರಿಗಳನ್ನು ತಲುಪಬೇಕಾದ್ರೆ ಯಾವ ರೀತಿ ಅನುಕೂಲ ಮಾಡಿಕೊಡ್ಬೋದು ಹೊಸ ಯೋಜನೆಗಳು?
ಹೊಸ ಯೋಜನೆಗಳು ಒಂದು, ಇನ್ನೊಂದು ಆಲ್ರೆಡಿ ಬಂದಿರೋ ಬೆನಿಫಿಟ್ಸ್ ನೋಡಿದ್ರೆ ನೀವು ಈಗ ಈ ಫೇಕ್ ರೇಷನ್ ಕಾರ್ಡ್ಸ್ ಇತ್ತು, ಸುಮಾರು 5 ಕೋಟಿ 80 ಲಕ್ಷಕ್ಕಿಂತ ಜಾಸ್ತಿ ಫೇಕ್ ರೇಷನ್ ಕಾರ್ಡ್ಸು ಈ ಡಿಜಿಟಲ್ ಇಂಡಿಯಾ ಮುಖಾಂತರ ಬಯಲಾಗಾಯ್ತು. ಯಾಕೆಂದ್ರೆ ನಿಮಗೆ ಆಧಾರ್ ಲಿಂಕ್ ಆಗುತ್ತೆ.
ಆಧಾರ್ ಲಿಂಕ್ ಆಯಿತು.
ಲಿಂಕ್ ಆದ ತಕ್ಷಣ ಸುಮಾರು 5 ಕೋಟಿ 80 ಲಕ್ಷ ಫೇಕ್ ರೇಷನ್ ಕಾರ್ಡ್ಸ್ ಈಚೆ ಬಂತು. 4 ಕೋಟಿ 20 ಲಕ್ಷಕ್ಕಿಂತ ಜಾಸ್ತಿ ನಮ್ಮ LPG cylinder ತಗೊಂಡ್ರೆ ಡೂಪ್ಲಿಕೇಟ್ಸ್ ಇತ್ತು, ಸಬ್ಸಿಡಿ ಬರ್ತಾ ಇತ್ತು. 4 ಕೋಟಿ ಡೂಪ್ಲಿಕೇಟ್ಸ್ ಈಚೆ ಬಂತು. ಆಧಾರ್ ಲಿಂಕ್ ಆದ ತಕ್ಷಣ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಹೆಸರಲ್ಲಿ ಇಟ್ಕೊಂಡಿದ್ದ ಕನೆಕ್ಷನ್ಸ್ ಎಲ್ಲ ಈಚೆ ಬಂತು. ಬೆಂಗಳೂರಲ್ಲೇ ಎರಡು ಕಡೆ ಇದ್ದು ಒಂದ್ ಕಡೆ ಫಸ್ಟ್ ಒಂದ್ ಮನೇಲಿ ಬಾಡಿಗೆಗೆ ಇದ್ದಿರ್ತಾರೆ, ಒಂದು ಕನೆಕ್ಷನ್, ಮನೆ ಚೇಂಜ್ ಆದಾಗ ಇನ್ನೊಂದು ಕನೆಕ್ಷನ್.
ಅಲ್ಲಿ ಒಂದು ಕನೆಕ್ಷನ್ನು. ಹ್ಞೂ ಹ್ಞೂ
ಆಧಾರ್ ಲಿಂಕ್ ಆದ ಕೂಡಲೇ ಜನಗಳು ಮೋಸ ಮಾಡಬೇಕು ಅಂತ ಮಾಡಿದ್ದು ಅಂತ ನಾನು ಹೇಳ್ತಿಲ್ಲ, ಹಂಚಿಕೆ ಆಗಬೇಕಿತ್ತು, ಪ್ರಗತಿ.
ಹ್ಞೂ ಅದಲ್ಲ, ಹೆಚ್ಚು ಜನಕ್ಕೆ ಹಂಚಿಕೆ ಆಗಬೇಕದು, ಅದು ಪ್ರಗತಿ.
ಅಂಡ್ ಸಬ್ಸಿಡಿನೂ ಪ್ರಧಾನಮಂತ್ರಿಗಳು ಕರೆ ಕೊಟ್ಟ ಮೇಲೆ ತುಂಬಾ ಜನ ಸಬ್ಸಿಡಿನೂ ಬಿಟ್ಕೊಟ್ರು. ಅದೇ ನಿಟ್ಟಿನಲ್ಲಿ 4 ಕೋಟಿ ಡೂಪ್ಲಿಕೇಟ್ LPG connections ಈಚೆ ಬಂತು.
ಕಟ್ಟಾಯ್ತು. ಹೌದು.
ಸೊ ಇದರಿಂದ ಏನಾಯ್ತು ಅಂತ ಹೇಳಿದ್ರೆ, Aadhaar and direct benefit transfers ಇಂದ ಇವತ್ತಿರೋ 140 ಕೋಟಿ ಆಧಾರ್ ಕಾರ್ಡ್ಸ್ ಅಂತ ಏನ್ ಹೇಳ್ತೀವಿ ನಾವು, 44 ಲಕ್ಷ ಕೋಟಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ಸ್ ಮಾಡಿದೀವಿ.
ಹ್ಞೂ
ಇದು ಪ್ರಪಂಚದ ಯಾವುದೇ ಒಂದು ದೇಶದಲ್ಲಾದ್ರೂ ಇದೆಯಾ? ಹಾಗಾಗಿ ನಾವು ಮುಂದಕ್ಕೆ ನೋಡ್ಬೇಕು ಅಂತ ಹೇಳಿದ್ರು ಕರ್ಮಯೋಗಿ ಭಾರತ್ ಅಂತ ಮಾಡಿದೀವಿ. ಸುಮಾರು 1 ಕೋಟಿ 25 ಲಕ್ಷಕ್ಕಿಂತ ಜಾಸ್ತಿ ಪ್ರಭುತ್ವ ಉದ್ಯೋಗಿಗಳನ್ನ ಟ್ರೈನ್ ಮಾಡಿರೋದು. ಆಮೇಲೆ 3.5 ಕೋಟಿ ಜನಕ್ಕೆ ಸರ್ಟಿಫಿಕೇಟ್ಸ್ ಕೊಟ್ಟಿದ್ದೀವಿ I got ಮೂಲಕ. ಇದೆಲ್ಲ ಕ್ರಾಂತಿಕಾರಿ ವಿಷಯಗಳು. ಪ್ರಪಂಚದ ಯಾವುದೇ ಒಂದು ದೇಶದಲ್ಲೂ ಈ ತರ ಸ್ಕೀಮ್ಗಳಾಗ್ಲಿ ಸಿಸ್ಟಮ್ ಆಗ್ಲಿ ಇಲ್ಲ. ಇದು ಭಾರತದ ಬೇರೆ ದೇಶಗಳಿಗೆ ತೋರಿಸ್ಕೊಡ್ತಾ ಇದೆ ಏನ್ ನಡೀತಾ ಇದೆ ಅಂತ.
ಹ್ಞೂ ಇದೇ ಈ ಲಾಂಚ್ ಮಾಡುವಾಗ, ಈ ಡಿಜಿಟಲ್ ಇಂಡಿಯಾದ ಒಂದು ಕಾನ್ಸೆಪ್ಟನ್ನು ಲಾಂಚ್ ಮಾಡುವಾಗ ಪ್ರಧಾನಮಂತ್ರಿಗಳು ಒಂದು ಮೂರು ಉದ್ದೇಶನ ಅವರು ಹೇಳಿದರು. ಅಂದರೆ ಯಾವೆಲ್ಲ ಕ್ಷೇತ್ರದಲ್ಲಿ ನಾವು ಪ್ರಗತಿಯನ್ನು ಸಾಧನೆ ಮಾಡಲಿಕ್ಕೆ ಸ್ಪಷ್ಟ ಉದ್ದೇಶಗಳೇನಿದೆ ಡಿಜಿಟಲ್ ಇಂಡಿಯಾದು ಅಂತ ಹೇಳಿದ್ರು. ನಾಗರಿಕರ ಒಂದು ಉದ್ದೇಶ ಮತ್ತು ಆಡಳಿತ ಮತ್ತು ಆರ್ಥಿಕವಾಗಿ, ಇವುಗಳ ಬಗ್ಗೆ ವಿವರಣೆಯನ್ನು ಕೊಡಬಹುದೇ?
ಇವಾಗ ನೀವು ಇದನ್ನ ನಾವು ಡಿಜಿಟಲ್ ಇಂಡಿಯಾ ಮತ್ತೆ ಫೈನಾನ್ಷಿಯಲ್ ಇನ್ಕ್ಲೂಷನ್ ಅಂತ ನೋಡಿದಾಗ ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಇಂದ ಕೂಡ ಒಂದು ಡೀಟೇಲ್ಡ್ ರಿಪೋರ್ಟ್ ಬಂದಿದೆ.
ಹ್ಞೂ
ಅದರಿಂದ ನೀವು ಆ ನಿಟ್ಟಿನಲ್ಲಿ ಗಮನಿಸಿದಾಗ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಏನ್ ಇಟ್ಕೊಂತೀವಲ್ಲ, ಯುನೈಟೆಡ್ ನೇಷನ್ಸ್ ಇದ್ರ ಪ್ರಕಾರ 2030ಕ್ಕೆ ಅಜೆಂಡಾ ಒಂದಿತ್ತು, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಇಟ್ಕೋಬೇಕು ಯುನೈಟ್.
ಹ್ಞೂ ಒಂದು ಸುಸ್ಥಿರವಾದಂಥ ಅಭಿವೃದ್ಧಿಗೆ.
ಅದರಲ್ಲಿ ಫೈನಾನ್ಷಿಯಲ್ ಇನ್ಕ್ಲೂಷನ್ ಅಂತ ಹೇಳೋದು, ಅದರಲ್ಲಿ ಒಂದು 17 ಗೋಲ್ಸ್ ಏನಿತ್ತಲ್ಲ ಗುರಿಗಳು, ಅದರಲ್ಲಿ 7ಕ್ಕೆ ಫೈನಾನ್ಷಿಯಲ್ ಇನ್ಕ್ಲೂಷನ್ ತುಂಬಾ ಮುಖ್ಯ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ನಾವು ನೋಡಿದಾಗ banking for all, national strategy for financial inclusion, ಆಮೇಲೆ national strategy for financial education, national strategy for financial inclusion 2019ರಿಂದ 2024 ನೋಡಿದಾಗ ಯಾವ ತರ ಒಂದು ಮಾರ್ಗದರ್ಶನ ಮಾಡ್ತು ಅಂತ ಹೇಳಿದ್ರೆ, the objective was ಯಾವತ್ತು ಅಂತ ಹೇಳಿದ್ರೆ, ಎವ್ರಿ 5 ಕಿಲೋಮೀಟರ್ ರೇಡಿಯಸ್ ಒಳಗಡೆ ಫೈನಾನ್ಷಿಯಲ್ ಸರ್ವಿಸಸ್ ಪ್ರತಿ ಹಳ್ಳಿಲೂ ಇರಬೇಕು. 5 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಫೈನಾನ್ಷಿಯಲ್ ಸರ್ವಿಸಸ್ ಇರಬೇಕು. ಸೊ ಇದಕ್ಕೋಸ್ಕರ ಏನ್ ಬೇಕು? ಎಫೆಕ್ಟಿವ್ ಕೋಆರ್ಡಿನೇಷನ್ ಇರಬೇಕು, ಬೇಸಿಕ್ ಸರ್ವಿಸಸ್ ಇರಬೇಕು, ಫೈನಾನ್ಷಿಯಲ್ ಲಿಟ್ರಸಿ ಅಂಡ್ ಎಜುಕೇಶನ್ ಆಗಬೇಕು. ಅಂದ್ರೆ ಅವ್ರಿಗೊಂದು ಟ್ರೈನಿಂಗು ಕೊಡಬೇಕು, ಯಾವ ತರ ಅವರು ಸಿಸ್ಟಮ್ ಬರಬೇಕು ಆ ನಿಟ್ಟಿನಲ್ಲಿ. ಆಮೇಲೆ national strategy for financial education 2020 ಇಂದ 2025ಗೆ 5C approach ಅಂತ ಒಂದು ಮಾಡಿದ್ರು.
ಏನು ಸರ್ ಅದು 5C?
5C approach ಅಂತ ಹೇಳಿದ್ರೆ ಡೆವಲಪ್ಮೆಂಟ್ ಆಫ್ ಕಂಟೆಂಟ್, ಯಾವುದು ಸ್ಕೂಲು ಕಾಲೇಜ್ಗಳಲ್ಲಿ ಏನು ಹೇಳ್ಕೊಡ್ತೀವಿ, ಕರಿಕ್ಯುಲಮ್, ಟ್ರೈನಿಂಗ್ ಯಾವ ತರ ಮಾಡಬೇಕು ಅದೊಂದು.
ಹಾಂ
ಆಮೇಲೆ ಡೆವಲಪಿಂಗ್ ಆಫ್ ಕೆಪಾಸಿಟಿ, ಯಾಕಂದ್ರೆ ಇದು ಈ ಫೈನಾನ್ಷಿಯಲ್ ಇನ್ಕ್ಲೂಷನ್ ಅಂತ ಹೇಳಿದಾಗ ಇಂಟರ್ಮೀಡಿಯೇಟ್ಸ್ ಇರ್ತಾರೆ, ಫಾರ್ವರ್ಡ್ ಅಂಡ್ ಬ್ಯಾಕ್ವರ್ಡ್ ಇಂಟಿಗ್ರೇಷನ್ ಇರಬೇಕು, capacity has to be there, effective capacity.
ಸಾಮರ್ಥ್ಯವನ್ನು
ಆಮೇಲೆ leveraging on community led model. ನಮ್ದು ಇವತ್ತು ಯಾವತ್ತೇ ನೋಡಿದ್ರೆ ಇವತ್ತು ಭಾರತದಲ್ಲಿ ನಾವು ಎಲ್ಲಾ ಕಡೆನೂ ಒಂದು ಸಮುದಾಯ ಇದರಲ್ಲೇ ನಡೆಯುತ್ತದೆ, ನಮ್ದು ಕಮ್ಯುನಿಟಿ ಲೆಡ್ ಗವರ್ನೆನ್ಸ್ ಅಲ್ಲಿ ನಡೆಯುತ್ತೆ ನಮ್ದು.
ಸಮುದಾಯವನ್ನು ಮುಂದುವರಿಸುವಂಥ ಅದೇ ಏಕವ್ಯಕ್ತಿಯ ಅಭಿವೃದ್ಧಿ ಜೊತೆಗೆ
ಹಾಗಾಗಿ ಕಮ್ಯುನಿಟಿ ಲೆಡ್ ಮಾಡೆಲ್, ಆಮೇಲೆ ಅಪ್ರಾಪ್ರಿಯೇಟ್ ಕಮ್ಯುನಿಕೇಶನ್ ಸ್ಟ್ರಾಟಜಿ, ಆಮೇಲೆ ಕೊಲಾಬರೇಷನ್ ವೇರಿಯಸ್ ಸ್ಟೇಕ್ ಹೋಲ್ಡರ್ಸ್.
ಸಂವಹನ ಚೆನ್ನಾಗಾದಾಗ ಹ್ಮ್ ಹ್ಮ್ ಹ್ಮ್
ಯಾರು ಇವತ್ತು ಬ್ಯಾಂಕ್ ಇರ್ಬೋದು, ಒಬ್ಬ ಅಕೌಂಟ್ ಹೋಲ್ಡರ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ಆ ಕೊಲಾಬರೇಷನ್ ಬೇಕು. ಈ 5C approach ಇಂದ national strategy for financial education ಈ ನಿಟ್ಟಿನಲ್ಲಿ ಬಂತು. ಅದರಲ್ಲಿ ನೋಡಿದ್ರೆ ಜನ್ಧನ್ ಯೋಜನಾ ಅಕೌಂಟ್ಗಳು ಬಂತು, ಆಮೇಲೆ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನಾ ಬಂತು, ಅಟಲ್ ಪೆನ್ಷನ್ ಯೋಜನಾ ಬಂತು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನಾ, ಪ್ರಧಾನಮಂತ್ರಿ ಮುದ್ರಾ ಯೋಜನಾ. ಮುದ್ರಾ ಯೋಜನಾ ಎಷ್ಟು ಬೆನಿಫಿಟ್ ಆಗಿದೆ, ಎಷ್ಟು ಜನಗಳಿಗೆ ಬ್ಯಾಂಕ್ನವರು ಮತ್ತೆ ಸಾಲಗಳು ಕೊಟ್ಟಿದ್ದಾರೆ.
ಹ್ಮ್
ಆತ್ಮನಿರ್ಭರ ಭಾರತವಾಗಿ, ಆಮೇಲೆ ಸ್ವಾವಲಂಬಿಯಾಗಿ ಒಬ್ಬರು ಬಿಸ್ನೆಸ್ ಮಾಡಕ್ಕೆ ಎಷ್ಟು ಹೆಲ್ಪ್ ಆಗಿದೆ ಮುದ್ರಾ ಯೋಜನೆಯಿಂದ.
ಹೆಲ್ಪ್ ಆಗಿದೆ. ಅದೇ ರೀತಿ ಕೃಷಿ ಅಭಿವೃದ್ಧಿಗೂ ಕೂಡ.
ಖಂಡಿತ, ಯಾಕಂದ್ರೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ತಂದ್ರು.
ಹೌದು,
ಅಂಡ್ 2025ರಲ್ಲಿ ಈಗ ಕೃಷಿಕರಿಗೆ ಬಜೆಟ್ ಎಷ್ಟು 1,30,000 ಕೋಟಿಗಿಂತ ಜಾಸ್ತಿ ಅಗ್ರಿಕಲ್ಚರ್ಗೆ ಮೀಸಲಿಟ್ಟಿರುವ ಬಜೆಟ್. ಹಾಗಾಗಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ನಲ್ಲೂ ಮಹಿಳೆಯರಿಗೆ ನೋಡಿದಾಗ ಮಹಿಳಾ ಸಮೃದ್ಧಿ ಯೋಜನಾ ಅಂತ ಬಂದಿದೆ. ಇದು ಯಾರಿಗೆ?
ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡಲಿಕ್ಕೆ
ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ ಮಾಡಿ ಸುಮಾರು 72,850 ಲಕ್ಷ ರೂಪಾಯಿಗಳು ಮಹಿಳೆಯರಿಗೆ ಕೊಟ್ಟಿದ್ದಾರೆ, ಬೆನಿಫಿಷರೀಸ್ ಕೊಟ್ಟಿದ್ದಾರೆ.
ಮಹಿಳೆ ಸ್ವಸಹಾಯ ಗುಂಪುಗಳು.
ಯಾಕಂದ್ರೆ ಇದು 1,40,000 ತನಕ ಲೋನ್ಗಳು ಕೊಡ್ತಾರೆ, 3.5 ವರ್ಷಗಳಲ್ಲಿ ತೀರಿಸಬೇಕು.
ಹ್ಮ್
ಇದು ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ಗೆ, ಅಂದ್ರೆ ಇದು ಮಹಿಳೆಯರಿಗೆ ಸಬಲೀಕರಣ ಇದು.
ಹ್ಮ್ ಆರ್ಥಿಕವಾಗಿ ಸಬಲೀಕರಣ.
ಹಾಗಾಗಿ ಇದು 4 ವರ್ಣಗಳು ಅಂತ ಹೇಳಿದಾಗ ಗರೀಬ್, ಯುವ, ಅನ್ನದಾತ, ನಾರಿ ಶಕ್ತಿ, 4 ವರ್ಣಗಳಿಗೂ ಡಿಜಿಟಲ್ ಇಂಡಿಯಾ ಮುಖಾಂತರ ಸಾಕಷ್ಟು ಉಪಯೋಗಗಳು ಬಂದಿದೆ.
ಹ್ಮ್ ಹೀಗಾಗಿ ಆರ್ಥಿಕವಾಗಿ ಬಲಿಷ್ಠ ರಾಷ್ಟ್ರ ಆಗಲಿಕ್ಕೆ, ರೊಬಸ್ಟ್ ಎಕಾನಮಿ, ಬಲಿಷ್ಠವಾದ ಆರ್ಥಿಕತೆಯನ್ನು ಹೊಂದಲಿಕ್ಕೆ ಇದೊಂದು ಅಡಿಪಾಯ ಅಂತ ಹೇಳ್ಬೋದು. ಯಾವುದು ಡಿಜಿಟಲ್ ಇದು. ಇದರಲ್ಲಿ ನಮ್ಮಂಥ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ರಾಷ್ಟ್ರಕ್ಕೆ ಯಾವೆಲ್ಲ ಅಡೆತಡೆಗಳು ಈ ಒಂದು ಡಿಜಿಟಲೀಕರಣಕ್ಕೆ ಇದೆ ಅಂತ ಹೇಳ್ತೀರಿ ಪ್ರಶಾಂತ್ ಅವರೇ? ಇನ್ನೂ ಹೆಚ್ಚಾಗಿ ಪ್ರಗತಿಯನ್ನು ಸಾಧನೆ ಮಾಡಬೇಕಾದ್ರೆ ಇವು ಅಡೆತಡೆಗಳೇ ಅಲ್ಲ, ಇದನ್ನು ಹೇಗೆ ನಾವು ನಿಭಾಯಿಸೋದು?
ಇವತ್ತು ನಮ್ಮ ಪಾಪ್ಯುಲೇಷನ್ ತಗೊಂಡ್ರೆ ಅದು ಎರಡು ಥರ ನೋಡ್ಬೋದು. ಒಂದು, ಇಷ್ಟು ಜನಸಂಖ್ಯೆಗೆ ನಾವು ಯಾವ ಥರ ಕೌಶಲ್ಯ ಅಭಿವೃದ್ಧಿ ಕೊಡ್ಬೋದು, ನಾವು ಯಾವ ಥರ ಮುಂದಕ್ಕೆ ತೊಗೊಂಡು ಹೋಗ್ಬೋದು ಅಂತ ಒಂದು ಕಡೆ. ಕಡಿಮೆ ಜನಸಂಖ್ಯೆ ಇದ್ದಿದ್ರೆ ಇನ್ನೂ ಅವರ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಜಾಸ್ತಿ ಮಾಡ್ಬೋದಾ? ಹಾಗಾಗಿ ಇವತ್ತಿಗೆ ನಾವು ಅದನ್ನ ನಮ್ಮ ಪಾಪ್ಯುಲೇಷನ್ ನಮ್ಮ ಸ್ಟ್ರೆಂತ್.
ಯುವಕರು
ಯುವಕರು ನಮ್ಗೆ ಜಾಸ್ತಿ ಇದೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಯುವಕರು ಎಲ್ಲಿದ್ದಾರೆ ಅಂತ ಹೇಳಿದ್ರೆ ಯುವ ಶಕ್ತಿ ಭಾರತದಲ್ಲಿ ಜಾಸ್ತಿ ಇದೆ.
ಕೌಶಲ್ಯ ಭಾರತ
ಅವ್ರಿಗೆ ಏನ್ ಬೇಕು? ಎಂಪ್ಲಾಯಬಿಲಿಟಿ ಕೋಶಂಟ್ ಬೇಕು. ನೀವು ಅವ್ರಿಗೆ ಮೊಬೈಲ್ ಕೊಟ್ಟಿದ್ದೀರಾ, ಅವ್ರಿಗೆ ಇ ಲರ್ನಿಂಗ್ ನಡೀತಾ ಇದೆ. ಹಳ್ಳಿಗಳಲ್ಲೂ rural education with remote access ಮುಖಾಂತರ ಅವರಿಗೆ ನೀವು ಎಜುಕೇಶನ್ ತಲುಪಿಸ್ತಾ ಇದ್ದೀರಾ. ಆದ್ರೆ ಕೌಶಲ್ಯ ಅಭಿವೃದ್ಧಿ ಬೇಕು, ಅವರಿಗೆ ಎಂಪ್ಲಾಯಬಿಲಿಟಿ ಇರಬೇಕು. ಅದಕ್ಕೆ ಸ್ಕಿಲ್ ಇಂಡಿಯಾ ಮಿಷನ್ ಬಂತು 2015ರಲ್ಲಿ. ಸ್ಕಿಲ್ ಇಂಡಿಯಾ ಮಿಷನ್ ಬಂತು, ಪ್ರಧಾನಮಂತ್ರಿ ಕೌಶಲ್ ವಿಕಾಸ್ ಯೋಜನಾ. ಅದರಲ್ಲಿ ಸುಮಾರು 1,40,00,000 ಜನಗಳಿಗಿಂತ ಜಾಸ್ತಿ ಯುವಕರನ್ನ ಟ್ರೈನ್ ಮಾಡಿದ್ದಾರೆ. 2024-25 ಜನವರಿ ಅಷ್ಟೊತ್ತಿಗೆ 1.5 ಕೋಟಿ ಜನ ಯುವಕರಿಗೆ ಅದರಲ್ಲಿ ಟ್ರೈನಿಂಗ್ ಕೊಟ್ಟಿದ್ರು.
ಅಭಿವೃದ್ಧಿ ಯೋಜನೆಗಳಲ್ಲಿ ಡಿಜಿಟಲೀಕರಣ ಯಾವ ರೀತಿಯ ಒಂದು ಮಹತ್ವವನ್ನು ಹೊಂದಿದೆ ಅನ್ನೋದು ನಮಗೆ ತೋರಿಸ್ತಾ ಇದೆ.
ಖಂಡಿತ.
ಇದನ್ನು ಇನ್ನು ಅತಿ ಹೆಚ್ಚು ವಿವರಣಾತ್ಮಕವಾಗಿ ನಮ್ಮ ಶ್ರೋತೃಗಳಿಗೆ ತಿಳಿಸೋದಾದರೆ, ಯಾವ ಯೋಜನೆಯಲ್ಲಿ ಯಾವ ರೀತಿಯ ಡಿಜಿಟಲೀಕರಣ ಅನುಕೂಲ ಆಯಿತು ಅನ್ನೋದ್ರ ಬಗ್ಗೆ ಒಂದು ಅಂಕಿಅಂಶಗಳ ಬಗ್ಗೆ ತಿಳಿಸ್ಬೋದು ಸರ್.
ಇವತ್ತು ಯೂನಿಕಾರ್ನ್ಸ್ ತಗೊಳ್ಳಿ. ಇವತ್ತಿಗೆ ಭಾರತದಲ್ಲಿ ಪ್ರತ್ಯೇಕವಾಗಿ ಬೆಂಗಳೂರಲ್ಲಿ ಇವತ್ತಿಗೆ ನಾವು ಟೆಕೇಡ್ ಅಂತ ಏನು ಹೇಳ್ತಾ ಇದ್ವಿ, Bengaluru is tech capital of the world ಅಂತ ಹೇಳ್ಬೋದು ನಾವು ಇವತ್ತಿಗೆ. ಯಾಕಂದ್ರೆ ಇವತ್ತಿಗೆ ಯೂನಿಕಾರ್ನ್ಸ್ 2014ರಲ್ಲಿ ಎಷ್ಟಿತ್ತು, 2025ಕ್ಕೆ ಎಷ್ಟು ಬಂದಿದೆ ಅಂತ ಹೇಳಿದ್ರೆ ಅಜಗಜಾಂತರ.
ಎಷ್ಟು ಅಂಕಿ
ನಾವು ಅದನ್ನ ಅಂಕಿಅಂಶಗಳಲ್ಲಿ ಹೇಳಿ ಪರ್ಸೆಂಟೇಜ್ ಮುಖಾಂತರ ಹೇಳಿದ್ರು ಅದು ಒಂದು ಚಿಕ್ಕದಾಗುತ್ತೆ ಬಿಟ್ರೆ, ಇವತ್ತಿಗೆ ಭಾರತದ ಎಷ್ಟು ಬೆಳೆದಿದೆ ಅಂತ ಹೇಳಿದ್ರೆ ಅದು ಯಾವ ತರ ಫೈನಾನ್ಷಿಯಲ್ ಸೆಕ್ಟರ್ ಇರ್ಬೋದು, ನೀವು ಫುಡ್ ಡೆಲಿವರಿ ಆ್ಯಪ್ ಇರ್ಬೋದು, ಸ್ಟಾಕ್ಸ್ ಅಂಡ್ ಶೇರ್ಸ್ ಇನ್ವೆಸ್ಟ್ಮೆಂಟ್ ಅಲ್ಲೂ ಕೂಡ ನೀವು 100 ರೂಪಾಯಿಂದ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬಹುದು. ಇದು ಹೆಂಗ್ ನಡೀತಿದೆ? ಇದು ಮೊಬೈಲ್ ಡಿಜಿಟಲ್ ಇಂಡಿಯಾ ಬಂದ್ರಿಂದ ನಿಮ್ಮ ಮೊಬೈಲ್ ಅಲ್ಲಿ ಅದನ್ನ ನೀವು 100 ರೂಪಾಯಿ ಪರ್ ಮಂತ್ ಸೇವಿಂಗ್ಸ್ ಮಾಡಬಹುದು ಮ್ಯೂಚುವಲ್ ಫಂಡ್ಸ್ ಅಲ್ಲಿ.
ಹಣದಿಂದನೇ ಆಗಿದೆ ಮೊದಲು. ನಾವು ಸೇವಿಂಗ್ಸ್ ಮಾಡ್ಬೋದು.
ಅಂದ್ರೆ ಇವತ್ತು financial literacy, financial education, skill training for youth ಇದೆಲ್ಲ ಸೇರಿ ಇವತ್ತಿಗೆ ಭಾರತದ ಯುವಕರು ಪ್ರಪಂಚದಲ್ಲಿ ಎಲ್ಲಿ ಹೋದ್ರೂ ಮುಂದೆ ಇರ್ತೀವಿ. ಯಾಕಂದ್ರೆ ಇದು ನಡೀತಾ ಇರೋದೇ ಈ ಟೆಕ್ನಾಲಜಿಯಿಂದ. ಅದಕ್ಕೆ ಅಡಚಣೆಗಳೇನು ಬರ್ಬೋದು, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ, ಮಿಷಿನ್ ಲರ್ನಿಂಗ್ ಅಂದ್ರೆ ಈಗ ಬರ್ತಾ ಇದೆ.
ಈಗಿನ ಕಾಲಘಟ್ಟ.
2018ರಲ್ಲಿ ನೀವು ಕೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕ್ವಶನ್ ಬರ್ತಿದ್ದ ಕಾಲದಲ್ಲಿ 2025ಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸೇ ಒಂದು ದೊಡ್ಡದು.
ಹಾಗಂದ್ರೆ ಏನು ಅಂತ ಕೇಳ್ತಾ ಇದ್ರು.
ಮಾನವ ಶಕ್ತಿಗಿಂತ ಮಾನವಾತೀತ ಶಕ್ತಿ ಯಾವುದೋ ಇದೆ ಅಂತ ಹೇಳಿದ್ರೆ ಇವತ್ತಿಗೆ ಎ ಅಂತ ಬರ್ತಾ ಇದೆ. ಆದ್ರೆ ಅದಕ್ಕೂ ಸ್ಕಿಲ್ ಟ್ರೈನಿಂಗ್ ಬೇಕು. That is also through digital empowerment only. ಹಾಗಾಗಿ AI can be a disruptor, the same time enabler. ನಾವು ಯಾವ ತರ ಟೆಕ್ನಾಲಜಿನ ಬಳಸ್ಕೊಂತೀವೋ ಆ ಬೇಸಿಸ್ ಅಲ್ಲಿ ನಮಗೆ ಬೆನಿಫಿಟ್ ಸಿಗುತ್ತೆ.
ಅದೇ ರೀತಿ ಸರ್, ಈ ONDC ಅಂತ ಇ-ಕಾಮರ್ಸ್ ಪ್ರಜಾಪ್ರಭುತ್ವೀಕರಣದಲ್ಲಿ ಆಡಳಿತಾತ್ಮಕವಾಗಿ ಒಂದು ನಾವೀನ್ಯತೆಯನ್ನು ಏನು ಪ್ರಾರಂಭ ಮಾಡಲಿಕ್ಕೆ ಡಿಜಿಟಲೀಕರಣ ಹೆಚ್ಚು ಒತ್ತು ನೀಡ್ತಾ ಇದೆ ಅಂತ ಇದ್ರ ಬಗ್ಗೆ.
ಇವತ್ತಿಗೆ ನಾವು ಇ ಕಾಮರ್ಸ್ ನೋಡಿದಾಗ ಪ್ರೈವೇಟ್ ಪ್ಲೇಯರ್ಸ್ ಜಾಸ್ತಿ ಇದ್ರು. ಸರ್ಕಾರದ ಕಡೆಯಿಂದ ಒಂದು ಒತ್ತು ಕೊಟ್ಟು ಬೇರೆ ಯಾರ್ಯಾರು ಕನೆಕ್ಟ್ ಆಗಿರಲ್ವೋ ಇ ಕಾಮರ್ಸ್ ನೆಟ್ವರ್ಕ್ ನಲ್ಲಿ ಅವ್ರಿಗೂ ಒಂದು ಕನೆಕ್ಟ್ ಮಾಡಿ ಓಪನ್ ನೆಟ್ವರ್ಕ್ ಅಂತ ಮಾಡಿ, ಹಾಗಾಗಿ ಈ ಮಧ್ಯದಲ್ಲಿ ಆ ಅಗ್ರಿಗೇಟರ್ ಫೀಸ್ ಅಂತ ಏನಿರುತ್ತೆ ಅದೆಲ್ಲ ಕಡಿಮೆ ಆಗಿ open network and digital commerce ಅಂತ ಮಾಡ್ಕೊಂಡು ಹೋದಾಗ ಅದರದೇ ಆದ ಒಂದು ಬೆನಿಫಿಟ್ಸ್ ಬರುತ್ತೆ. ಇ ಕಾಮರ್ಸ್ ಇರ್ಬೋದು, ಇನ್ನೊಂದು ಸ್ಕಿಲ್ ಟ್ರೈನಿಂಗ್ ಇರ್ಬೋದು, ಯಾವುದೇ ಒಂದು ಸ್ಕೀಮ್ ತಗೊಂಡ್ರು ಭಾರತದ ಇವತ್ತು ಬೇರೆ ದೇಶಗಳಿಗಿಂತ ಒಂದು ಹೆಜ್ಜೆ ಮುಂದಿದೆ.
ಒಟ್ಟಾರೆ ಹೇಳೋದಾದರೆ ಈ ಡಿಜಿಟಲೀಕರಣದ ಪ್ರಯೋಜನಗಳಲ್ಲಿ ಸಾಮಾಜಿಕ ಪರಿಣಾಮಗಳು, ಆರ್ಥಿಕ ಪರಿಣಾಮಗಳು, ರಾಜಕೀಯ ಮತ್ತು ಆಡಳಿತಾತ್ಮಕವಾದಂಥ ಪರಿಣಾಮಗಳು, ಶೈಕ್ಷಣಿಕ ಮತ್ತು ತಾಂತ್ರಿಕ ಪರಿಣಾಮಗಳು ಎಲ್ಲ ಕ್ಷೇತ್ರದಲ್ಲಿ ಈ ರೀತಿ ಇರುವಾಗ ನಾವು ಒಂದೊಂದಕ್ಕೂ ಕೂಡ ಬೇರೆ ಬೇರೆ ಯೋಜನೆಗಳನ್ನು ನಾವು ಹೆಸರಿಸೋದಾದರೆ ಇನ್ನೂ ಹೆಚ್ಚು ಜನರಿಗೆ ಇವುಗಳನ್ನು ಅಳವಡಿಸ್ಕೊಳ್ಳಿಕ್ಕೆ ತುಂಬ ಲಾಭದಾಯಕ ಆಗುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಏನಂತೀರಿ?
ಈ ಒಂದು ಡಿಜಿ ಲಾಕರ್ ಅಂತ ಒಂದು ನೀವು ತಗೊಂಡ್ರೆ ಇವತ್ತು ಏನಾಗ್ತಿದೆ, ಇದು ಸುಮಾರು 50 ಕೋಟಿ ಜನಗಳಿಗಿಂತ ಜಾಸ್ತಿ ಡಿಜಿ ಲಾಕರ್ ಬಳಸ್ತಾ ಇದ್ದಾರೆ.
ಇದು ಆಡಳಿತಾತ್ಮಕವಾಗಿ ತುಂಬ ಲಾಭದಾಯಕ ಇಡೀ ದೇಶಕ್ಕೆ.
ನಿಮ್ಮ PAN, Aadhaar, driving licence, SLC marks card, PUC marks card, degree marks card ಎಲ್ಲ ಡಿಜಿಟಲ್ ಲಾಕರ್ ಇರುತ್ತೆ. ನೀವೆಲ್ಲೂ ಫಿಸಿಕಲಿ ತಗೊಂಡೋಗೋ ನೆಸೆಸಿಟಿ ಇಲ್ಲ. ಅದು ನಿಮ್ಮ ಮೊಬೈಲಲ್ಲಿ ಫಿಂಗರ್ ಪ್ರಿಂಟ್ ಹಾಕಿ ಓಪನ್ ಮಾಡ್ತೀರಾ, ಅದನ್ನ ತೋರಿಸ್ತೀರಾ. ಹಾಗಾಗಿ DigiLocker is again one innovation.
ಅದೇ ರೀತಿ
mygov.in ಅಂತ ಏನಿದೆ, ಅದರಲ್ಲಿ
ಆಡಳಿತಾತ್ಮಕವಾಗಿ ಇವೆಲ್ಲ ಸಪೋರ್ಟ್. ಅದೇ ಸಾಮಾಜಿಕ ಪರಿಣಾಮಗಳಲ್ಲಿ ನಾವು ಈ ಆರೋಗ್ಯ ಮತ್ತು ಈ ಶಿಕ್ಷಣ ಇದರಲ್ಲಿ ಸಾರ್ವಜನಿಕರಲ್ಲಿ ಪಾರದರ್ಶಕತೆ ಮಾಡೋದಕ್ಕೆ ಅನುಕೂಲ ಆಯಿತು ಅಂತ.
ಇವತ್ತು ಆರೋಗ್ಯದಲ್ಲಿ ಹೇಳಿದ್ವಿ ಕೋವಿಡ್ ಟೈಮಲ್ಲಿ ಯಾವ ತರ ಬೆನಿಫಿಟ್ ಸಿಕ್ತು ಅಂತ. ಇನ್ನೊಂದು ರಿಮೋಟ್ ಮಾನಿಟರಿಂಗ್ ಅಂತ ಮಾಡ್ತಾರೆ ಡಿಜಿಟಲ್ ಇಂಡಿಯಾ ಮುಖಾಂತರ. ಈಗ ಹಳ್ಳಿಗಳಲ್ಲಿ ಪೇಷಂಟ್ಸ್ಗೆ ಡಿವೈಸ್ ಕನೆಕ್ಟ್ ಮಾಡಿ ರಿಮೋಟ್ಲಿ ಇಲ್ಲಿಂದ ಚೆಕ್ ಮಾಡಿ, ಆ ಮಿಷಿನ್ ಕನೆಕ್ಟ್ ಆಗಿರುತ್ತೆ, ಡಾಕ್ಟರ್ ಇಲ್ಲಿಂದ ಚೆಕ್ ಮಾಡ್ತಾರೆ, ಡಾಕ್ಟರ್ಗೆ ಅವ್ರ ಮೊಬೈಲ್ಗೆ ಡೇಟಾ ಬರುತ್ತೆ ಆ ಪೇಷಂಟ್. ಎಲ್ಲಾ ಪೇಷಂಟ್ಗಳಿಗೂ ಲೇಟೆಸ್ಟ್ ಟೆಕ್ನಾಲಜಿ ಅವೈಲೇಬಲ್ ಇರಲ್ಲ, ಆದ್ರೆ ಲೇಟೆಸ್ಟ್ ಟೆಕ್ನಾಲಜಿ ಮುಖಾಂತರ ಅವರಿಗೆ ಟ್ರೀಟ್ಮೆಂಟ್ ಕೊಡೋಕೆ ಸಾಧ್ಯತೆ ಆಗ್ತಾ ಇದೆ ಇವತ್ತಿಗೆ. ಇದು ಹೆಂಗ್ ನಡೀತಿದೆ ಅಂತ ಹೇಳಿದ್ರೆ, ಡಿಜಿಟಲ್ ಇಂಡಿಯಾ ಇಲ್ಲ ಅಥವಾ ನಿಮ್ಗೆ ಆಪ್ಟಿಕಲ್ ಫೈಬರ್ ಇಲ್ಲ, ಇಂಟರ್ನೆಟ್ ಇಲ್ಲ ಅಂತ ಹೇಳಿದ್ರೆ ಇದು ಆಗ್ತಿರ್ಲಿಲ್ಲ. ಆ ನಿಟ್ಟಿನಲ್ಲಿ ಆಪ್ಟಿಕಲ್ ಫೈಬರ್ ಅಷ್ಟು ಹಾಕಿದೀವಿ ಅಂತ ಹೇಳಿದ್ರೆ, ಸುಮಾರು 7 ಲಕ್ಷ ಕೋಟಿ ಕಿಲೋಮೀಟರ್ ಅಷ್ಟು ಆಪ್ಟಿಕಲ್ ಫೈಬರ್ ಹಾಕಿದೀವಿ ಅಂತ ಹೇಳಿದ್ರೆ ಅದು ಭಾರತದ ದೊಡ್ಡ ರಸ್ತೆಗೆ ಅಂತ ಹೇಳ್ಬೋದು ನಾವು.
ಇನ್ನೊಂದು, ಈ ಶೈಕ್ಷಣಿಕವಾಗಿ ಮತ್ತೆ ತಂತ್ರಜ್ಞಾನಗಳನ್ನು ಪಸರಿಸುವಂತಹ ಪರಿಣಾಮದಲ್ಲಿ ಸಾಕಷ್ಟು ಯೋಜನೆಗಳಿದೆ. ಅವುಗಳನ್ನು ಈ ಶಿಕ್ಷಣ ಮತ್ತು ಗ್ರಾಮೀಣ ವಿದ್ಯಾರ್ಥಿಗಳಿಗೆ ತಾವು ಅದನ್ನು ಆಲ್ರೆಡಿ ಹೆಸರಿಸಿದ್ರಿ.
ಪ್ರಧಾನಮಂತ್ರಿ ಗ್ರಾಮೀಣ ಡಿಜಿಟಲ್ ಸಾಕ್ಷರತಾ ಅಭಿಯಾನ್ ಅಂತ ಒಂದು ಪ್ರಧಾನಮಂತ್ರಿಗಳು ತಂದಾಗ ಅದರಲ್ಲಿ ಸುಮಾರು 4 ಕೋಟಿ 80 ಲಕ್ಷ ಜನಗಳು, ಅಂದ್ರೆ ಯಾರು ನಮ್ಮ ರೂರಲ್ ಪ್ರದೇಶಗಳಲ್ಲಿ ಇರ್ತಾರಲ್ಲ, ಗ್ರಾಮೀಣ ಪ್ರದೇಶಗಳಿರೋರಿಗೆ ಅವರು they are certified in digital literacy. ಇವತ್ತು ಇದು ಸಾಧ್ಯವಾಗಿದ್ದು ಹೆಂಗೆ ಅಂತ ಹೇಳಿದ್ರೆ ಪ್ರಧಾನಮಂತ್ರಿ ಗ್ರಾಮೀಣ ಡಿಜಿಟಲ್ ಸಾಕ್ಷರತಾ ಅಭಿಯಾನದಲ್ಲಿ. ಆಮೇಲೆ ಗೌರ್ಮೆಂಟ್ ಇ ಮಾರ್ಕೆಟ್ ಪ್ಲೇಸ್ ಅಂತ ಬಂತು. ಅದರಲ್ಲಿ ಸುಮಾರು 22-23 ಲಕ್ಷ ಜನ ಮಾರಾಟಗಾರರು, 2 ಲಕ್ಷ ಜನ ಬೈಯರ್ಸು ಗೌರ್ಮೆಂಟ್ ಬಾಡಿಗಳಿಂದ ತಗೊಂತಾ ಇದ್ದಾರೆ. ಅದು ಗೌರ್ಮೆಂಟ್ ಇಂದಾನೇ ಇರೋದು. ಆಮೇಲೆ ಕೃಷಿ ಸ್ಪೆಸಿಫಿಕ್ ಆಗಿ ನೋಡಿದಾಗ ಈ ನ್ಯಾಮ್, ಈ ಮಂಡಿಗಳು, ಡ್ರೋನ್ ದೀದಿ, ಲಖ್ಪತಿ ದೀದಿ, ನೀವು ಯಾವ ಯೋಜನೆಗಳು ಯಾವ ಕ್ಷೇತ್ರದಲ್ಲಿ ನೋಡಿದ್ರೆ ಡಿಫೆನ್ಸ್ ತಗೊಳ್ಳಿ.
ಈ ಮಂಡಿಗಳು, ದೀದಿ, ಡಿಜಿಟಲೀಕರಣ
ಡಿಫೆನ್ಸ್ ಅಲ್ಲಿ ಇವತ್ತು ನಾವು ಭಾರತ 10 ವರ್ಷದ ಮುಂಚೆ ಎಷ್ಟು ಕಡಿಮೆ ಇದ್ವಿ, ಇವತ್ತಿಗೆ ನಾವು ಇಂಪೋರ್ಟ್ ಮಾಡ್ತಾ ಇರ್ಬೋದು.
ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ
ಆದ್ರೆ ನಾವು ಇವತ್ತು ಡಿಫೆನ್ಸ್ ಅಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ.
ಮಾಡ್ತಾರೆ, ನೌಕೆಯಲ್ಲಿ ಯಂತ್ರಗಳಾಗಿರ್ಬೋದು.
ಡಿಜಿಟಲ್ ಇಂಡಿಯಾ ಅಭಿಯಾನದಲ್ಲಿ ತಂತ್ರಜ್ಞಾನವನ್ನು ಬಳಸಿ ಯಾವತ್ತು ನಾವು ಡಿಫೆನ್ಸ್ ಸೆಕ್ಟರ್ ಕೂಡ ನಾವು ಮುಂದಿದ್ದೀವಿ ಇವತ್ತು.
ತುಂಬ ಸಂತೋಷ ಪ್ರಶಾಂತ್ ಅವರೇ. ಇಲ್ಲಿವರೆಗೂ ನಾವು ಭಾರತದ ಒಂದು ಸಮೃದ್ಧ ಆರ್ಥಿಕ ಮುನ್ನಡೆಗೆ ಡಿಜಿಟಲ್ ಭಾರತ ಮತ್ತು ಆರ್ಥಿಕ ಸೇರ್ಪಡೆಯ, ಈ ಆರ್ಥಿಕ ಸೇರ್ಪಡೆಯ ದಶಕದ ಬಗ್ಗೆ ನಾವು ಹೆಚ್ಚು ಮಹತ್ವವನ್ನು ನೀಡಿ ತಾವು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಈ ಚರ್ಚೆ ತುಂಬ ಹೆಚ್ಚು ಲಾಭದಾಯಕ ಆಗಿದೆ ನಮ್ಮ ಶ್ರೋತೃಗಳಿಗೆ ಅಂತ ಭಾವಿಸ್ತಾ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ಶ್ರೋತೃಗಳ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೂ ಭಾರತದ ಸಮೃದ್ಧ ಆರ್ಥಿಕ ಮುನ್ನಡೆಡಿಜಿಟಲ್ ಭಾರತ ಮತ್ತು ಆರ್ಥಿಕ ಸೇರ್ಪಡೆಯ ದಶಕ ಈ ಕುರಿತಂತೆ ಚರ್ಚೆ ಕೇಳಿದಿರಿ. ಭಾಗವಹಿಸಿದವರು ಜಿಎಸ್ ಪ್ರಶಾಂತ್, ಚಾರ್ಟೆಡ್ ಅಕೌಂಟೆಂಟ್, ಬೆಂಗಳೂರು. ಚರ್ಚೆಯನ್ನು ನಡೆಸಿಕೊಟ್ಟವರು ಡಾಕ್ಟರ್ ಬಿ ನಾರಾಯಣಸ್ವಾಮಿ, ನಿವೃತ್ತ ಪ್ರಧಾನ ಕೃಷಿ ವಿಜ್ಞಾನಿ, ಐಐಹೆಚ್ಆರ್ ಬೆಂಗಳೂರು. ಪ್ರಸಾರ ನಿರ್ವಹಣೆ ಚೇತನ್ ಸಿವಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಕೊಡುಗೆ.